ಎಲ್ರಿಗೂ ನಮಸ್ಕಾರ. ನಾನು ವಿಜಯಕುಮಾರ್ ದಾವಣಗೆರೆ. ಆತ್ಮೀಯರೇ, ಬರುವ ಹನ್ನೆರಡನೇ ತಾರೀಕಿನಂದು ನಡೆಯಲಿರುವ ಶ್ರೀ ಗುರುಕೊಟ್ಟೂರೇಶ್ವರ ರಥೋತ್ಸವಕ್ಕೆ ಇಂದಿನಿಂದ ರಥ ಕಟ್ಟುವ ಕಾರ್ಯ ಪ್ರಾರಂಭವಾಯಿತು. ಸುಮಾರು ನಲವತ್ತರಿಂದ ಐವತ್ತು ಜನಗಳು ಸೇರಿ ಕಳೆದ ಒಂದು ವಾರಗಳಿಂದ ರಥವನ್ನು ಶುದ್ಧ ಶುದ್ಧ ಮಾಡಿ ಇವತ್ತು ಅಂಕಣ ಕಟ್ಟುವ ಕಾರ್ಯಕ್ಕೆ ಚಾಲನೆಯನ್ನು ಕೊಡಲಾಯಿತು. ಇವರು ನಿಜಕ್ಕೂ ನಾವು ಗ್ರೇಟ್ ಅಂತ ಹೇಳ್ಬೋದು ಈ ರಥ ಕಟ್ತಕ್ಕಂಥವ್ರಿಗೆ. ಯಾಕಪ್ಪ ಅಂತಂದರೆ ಸರ್ಕಾರ ಕೊಡ್ತಕ್ಕಂಥ ಎರಡು ಲಕ್ಷ ರೂಪಾಯಿ ಗೌರವ ಧನವನ್ನು ದೇವಸ್ಥಾನದ ಬೆಳ್ಳಿ ಬಾಗಿಲು ನಿರ್ಮಾಣಕ್ಕೆ ನೀಡಿರುತ್ತಾರೆ. ಬಹುತೇಕ ಈ ಥರ ಯಾರೂ ಮಾಡಲ್ಲ. ಈ ಎರಡು ಲಕ್ಷ ರೂಪಾಯಿನ ದೇವಸ್ಥಾನದ ಅಭಿವೃದ್ಧಿಗೆ ನೀಡಿ ತಮ್ಮ ಕೊಟ್ರೇಶ್ವರ ಮೇಲಿನ ಭಕ್ತಿಯನ್ನು ಮೆರೆದಿದ್ದಾರೆ. ನಿಜಕ್ಕೂ ಅವರಿಗೆ ನಾವು ಅಭಿನಂದನೆ ಅಭಿನಂದನೆಗಳನ್ನು ಸಲ್ಲಿಸಲೇಬೇಕು. ಇದರ ಸವಿಸ್ತಾರವಾದ ಆ ವಿಡಿಯೋವನ್ನು ರಥ ಕಟ್ಟತಕ್ಕಂಥ ಎಲ್ಲರೂ ಕೂಡ ಅವರವರ ಅಭಿಪ್ರಾಯಗಳನ್ನು ಹೇಳಿದ್ದಾರೆ. ರಥೋತ್ಸವ ಬಸವೇಶ್ವರನಿಗೆ ಯಾವ್ಯಾವ ರೀತಿ ಸೇವೆಯನ್ನು ನಾವು ವಂಶ ಪಾರಂಪರವಾಗಿ ಸಲ್ಲಿಸ್ತೀವಿ ಅನ್ನೋದನ್ನು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ನಿರೀಕ್ಷಿಸಿ ಶ್ರೀ ಗುರುಕೊಟ್ಟೂರೇಶ್ವರ ರಥ ಕಟ್ಟುವ ಎಲ್ಲರೂ ಕೂಡ ನಮ್ಮೊಂದಿಗೆ ಮಾತನಾಡಿದ್ದಾರೆ. ಬರುವ ಹನ್ನೆರಡನೇ ತಾರೀಕು ಕೊಟ್ರೇಶ್ವರನ ರಥೋತ್ಸವಕ್ಕೆ ಸಕಲ ಸಿದ್ಧತೆಗಳು ನಡೀತಾ ಇವೆ. ಈ ಕುರಿತು ದೇವಸ್ಥಾನದ ಉಸ್ತುವಾರಿಗಳಾದಂಥ ರಾಜಶೇಖರಯ್ಯನವರು, ನಾಗರಾಜರಯ್ಯನವರು ಕೂಡ ನಮ್ಮೊಂದಿಗೆ ಮಾತಾಡಿದ್ದಾರೆ.
ಅಣ್ಣ, ನಿಮ್ಮ ಹೆಸರು?
ನಮ್ಮ ಹೆಸರು ಕೊಟ್ರೇಶ್ ಅಂತ, ಕೆ ಕೊಟ್ರೇಶ್ ಅಂದ್ರೆ ಕೆ ಅಂದ್ರೆ ಕೂಡ್ಲಿಗಿ.
ನೀವು ಎಷ್ಟು ವರ್ಷದಿಂದ ಇಲ್ಲಿ ತೇರು ಕಟ್ಟತಕ್ಕಂಥ ಕೆಲಸ ಮಾಡ್ತಾ ಇದ್ದೀರಾ?
ಈಗ ಅಜ್ಜ ಮುತ್ತಾತನ ಕಾಲದಾಗಿದ್ದ ನಾವು ಇದನ್ನು ಬೆಳ್ಸ್ಕೊಂತ ಬಂದಿರೋದು ರೀ.
ನಿಮ್ಮ ವಂಶ ಪಾರಂಪರ್ಯವಾಗಿ ನಡ್ಕೊಂಡ್
ವಂಶ ಪರಂಪರೆ ಅಂದ್ರೆ ಎಲ್ಲ ಬೀಗರು ಬಿದ್ದರು, ಹಾಂ ಕೂಡ್ಲಿಗೆಯವರು ಬಂತು, ಮರುದಾರು ಬಂತು, ಬಂದಾತ್ರದಾರು ಬಂತು, ನಮ್ಮ ಓಣಿಯರು ಏನು ನಾವು ಕೋಟೆ ಕೊಟ್ರೇಶ್ ದೇವಸ್ಥಾನದ ಎಡಕ ಬಲಕ ಏನಿದ್ದೀವ ಅಜ್ಜ ಮುತ್ತಾತನ ಕಾಲದಾಗಿದ್ದ ಇದೇ ಕೆಲಸನ ಕಂಟಿನ್ಯೂ ಆಗಿ
ಎಲ್ಲರೂ ಎಲ್ಲರೂ ಹಾಂ ಎಲ್ಲರೂ ತೇರು ಕಟ್ಟತಕ್ಕಂಥ ಒಂದು ಕಾಯಕ ನೀವು ವಂಶ ಪಾರಂಪರ್ಯವಾಗಿ ಮಾಡ್ಕೊಂತ ಬಂದಿದ್ದೀರಿ.
ವಂಶ ಪರಂಪರೆನೇ ಮಾಡ್ಕೊಂತ ಬಂದೀವಿ.
ಹಾಂ, ಇದು ಟೋಟ್ಲು ಎಷ್ಟು ಹೈಟ್ ಬರುತ್ತೆ? ಈಗ ನೀವು ಆವಾಗಲೇ ಹೇಳಿದ್ರಿ, ಅದ್ರ ಸರಿಯಾದ ಮಾಹಿತಿ ಈಗ ನೀವೇ ಕೊಡಬೇಕು.
ಹಾಂ ಹೇಳಿ.
ಸರಿಯಾದ ಮಾಹಿತಿ ಕೊಡಬೇಕು. ಎಷ್ಟು ಎತ್ತರ ಕಟ್ತೀರಾ, ಇದಕ್ಕೆ ಏನೇನು ಮೆಟೀರಿಯಲ್ಸ್ ಬಳಸ್ತೀರಾ? ಯಾಕಂದ್ರೆ ಒನ್ ಟೈಮು ತೊಂದರೆ ಆಗಿತ್ತು.
ಹೌದು
ಆ ತೊಂದರೆ ಆಗಿರೋದ್ರಿಂದ ಮುಂಚೆ ಇನ್ನೂ ಜಾಸ್ತಿ ಅದನ್ನ ಮುತುವರ್ಜಿ ವಹಿಸಿ ಚೆನ್ನಾಗಿ ಕಟ್ತಕ್ಕಂಥ ಒಂದು ಕೆಲಸ ಏನು ಮಾಡ್ತಾ ಇದ್ದೀರಿ ಈಗ.
ಹೌದು.
ಎಷ್ಟು ಹೈಟ್ ಎಷ್ಟಾಗುತ್ತೆ ಇವ್ರೆ ಅದು?
ನೋಡಿರಿ, ಹೈಟು ಸುಮಾರಾಗಿ ಒಂದು ನೂರ ಹತ್ತು ನೂರ ಹದಿನೈದು ಅಡಿ ಆಗ್ಬೋದು ರೀ. ನಾವು ಇಲ್ಲಿವರೆಗೆ ಅದನ್ನು ಅಳತೆ ಮಾಡಿಲ್ಲ, ಅಳತೆ ಮಾಡೋ ಅಂದಾಜು ಹೇಳ್ತೀವಿ
ಹೈಟ್ ಹೈಟಾ? ಹಾಂ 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 ಅಲ್ಲ, ಅಂದಾಜು ಅಂದಾಜು ಹೇಳ್ರಿ. ಅಳತೆ ಮಾಡೋಕ್ಕಂತ ಇದಲ್ಲ ಅದು, ಅಳತೆ ಮಾಡೋಕೆ ಆಗೋದಿಲ್ಲ, ಅಳತೆ ಸಿಗೋದಿಲ್ಲ ಕೊಟ್ರೇಶ್ವರ.
ನೂರ ಐದು ನೂರ ಹತ್ತು ಅಡಿ ಆಗ್ಬೋದು ರೀ, ನೂರ ಹನ್ನೊಂದು ಅಡಿ.
ಅದೇ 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 ಅದೇ
ಹಾಂ ಕಳಸನ ಹನ್ನೊಂದು ಅಡಿ ಐತಿ ರೀ.
ಕಳಸ ಹನ್ನೊಂದಡಿ, ಅದ್ರ ಮೇಲೆ ಮತ್ತೆ ಹೈಟು
ಹ್ಞೂ ಜಲ್ಲಿನ ಜಲ್ಲಿನ ಹದಿಮೂರು ಅಡಿ ಐತಿ
ಜಲ್ಲಿ ಹದಿಮೂರು ಅಡಿ, ಅದ್ರ ಮೇಲೆ ಹನ್ನೊಂದಡಿ ಕಳಸ ಕಳಸ ಬರುತ್ತೆ.
ಕಳಸ. ಹಾಂ ಒಂದೊಂದು ಅಂಕಣನೂ ಸ್ಟೆಪ್ ಬೈ ಸ್ಟೆಪ್ಪು ಆರು ಅಡಿಗೊಂದು, ಒಂಬತ್ತು ಅಡಿಗೆ ಲಾಸ್ಟ್ ಫೈನಲ್ಲು ಸೆಂಟ್ರುವು ಇದೇ ರೀತಿ ಐತಿ.
ಹಾಂ ಹಾಂ
ಗಡ್ಡಿನೂ ಒಂದು ಇಪ್ಪತ್ತೈದು ಅಡಿ ಐತಿ.
ಇಪ್ಪತ್ತೈದು ಅಡಿ ಗದ್ದೆ.
ಹಾಂ.
ಅದೇ ಅದೇ ರೀ. ಈಗ ಇದನ್ನ ಇವಾಗ ಹನ್ನೆರಡನೇ ತಾರೀಕು ತೇರಿದೆ.
ಹ್ಞೂ.
ನೀವು ಇವಾಗ ಇವಾಗಿಂದ ವರ್ಕ್ ನೀವು ಸ್ಟಾರ್ಟ್ ಮಾಡಿದ್ರೆ ಯಾ ಇದು ಹನ್ನೆರಡು ಅಂದ್ರೆ ಒಂದು ಹತ್ತು ಹನ್ನೊಂದನೇ ತಾರೀಕು ಅಷ್ಟೊತ್ತಿಗೆ ಮುಗಿಸ್ಬಿಡ್ತೀರಾ?
ಕ್ಲಿಯರ್ ಆಗ
ಈ ಪಟ ಕಟ್ಟೋದಾಗಿರ್ಬೋದು, ಆಮೇಲೆ ಸ್ಟೆಪ್ ಕಟ್ಕೊಂತ ಹೋಗಿರ್ಬೋದು, ಆಮೇಲೆ ಹಗ್ಗ ಟೈಟ್ ಹೊಡೆದಾಗಿರ್ಬೋದು, ಎಲ್ಲ ಒಂದು ಹತ್ತರಿಂದ ಹನ್ನೊಂದನೇ ತಾರೀಕಿನೊಳಗೆ ಕ್ಲಿಯರ್ ಮಾಡಿಬಿಡ್ತೀರಾ?
ಐದನೇ ಐದನೇ ತಾರೀಕು ಚಾಲು ಮಾಡಿ.
ಆ ಎಂಟು ದಿವ್ಸದಾಗ ಮಾಡ್ತೀವಿ ಸರ್.
ಎಂಟು ದಿವಸ ಮಾಡ್ತೀರಾ ಅಂದ್ರೆ
ಹಾಂ, ಗುರುವಾರ ತೇರಿದೆ, ಗುರುವಾರಲಿದ್ದ ಚಾಲು ಮಾಡ್ತೀವಿ.
ಗುರುವಾರದ ಚಾಲೂ ಮಾಡ್ತೀರಾ.
ಹ್ಞೂ
ಅಂದರೆ ಇವಾಗ ಯಾವಂದ್ರೆ ಈಗ ಇವತ್ತು ಮೂರನೇ ತಾರೀಕು ಅಂದರೆ ನೀವು ನಾಳೆ ನಾಡ್ದು ಚಾಲೂ ಮಾಡ್ತೀರಾ?
ಹ್ಞೂ
ಐದನೇ ತಾರೀಕಿಂದ ಚಾಲು.
ಐದನೇ ತಾರೀಕಿಂದ ಚಾಲೂ ಮಾಡ್ತೀರಾ. ಐದನೇ ತಾರೀಕು ಚಾಲೂ ಮಾಡಿ ಅವತ್ತು ಹನ್ನೊಂದನೇ ತಾರೀಕು ಕ್ಲಿಯರ್ ಮಾಡಿ ಕೊಟ್ಬಿಡ್ತೀರಾ.
ಹೌದು.
ಆಮೇಲೆ ಇದು ಎಷ್ಟು ಜನ ಕೆಲಸ ಮಾಡ್ತೀರಾ ನೀವು?
ಸುಮಾರಾಗಿ ಒಂದು ನಲ್ವತ್ತೈದು ಐವತ್ತು ಮಂದಿಲಿದ್ದ ಐವತ್ತು ಜನ.
ನಲ್ವತ್ತರಿಂದ ಐವತ್ತು ಜನ ಎಲ್ಲ ವಾಲಂಟ್ರಿ ಆಗಿ ಬರ್ತೀರಿ.
ಹೌದು.
ಅಂದ್ರೆ ಬದ್ಲೇರು ಯಾರು ಇಲ್ಲ ರೀ, ಎಲ್ಲ ಅಳಿಯ ಮಾವ ಹಾಂ ಮೊಮ್ಮಕ್ಕಳು ಹಿಂಗೆ ವಂಶ ಪರಂಪರೆ ಎಲ್ಲ ಬಂದ್ಬಿಡ್ತಾರೆ.
ಅದೇ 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 ಹೇಳಿದ್ರಿ, ಅವಾಗಲೇ ಹೇಳಿದ್ರಿ. ಹಾಂ ಹಾಂ ಎಲ್ಲ ಬಂದ್ಬಿಟ್ಟು ಕ್ಲೀನಾಗೆಲ್ಲ ನಮ್ಮದು ಅನ್ನೋ ರೀತಿಯಲ್ಲಿ ಮಾಡಿ,
ಏ ನಮ್ಮದು ಅನ್ನೋದಲ್ಲ, ನಮ್ಮದ ಅಂತಲೇ ಮಾಡೋದು.
ನಮ್ಮದೇ ನಮ್ಮದೇ ಅಂತಂದು ಹೇಳಿ.
ಹಾಂ ಹಾಂ.
ಹಾಂ ಸರಿ.
ಎರಡು ಸಾವಿರದ ಹದಿನೇಳರಾಗ ಘಟನೆ ನಡೀತಲ್ಲ ಹತ್ತು ಮೂರ್ದು ರಥೋತ್ಸವ, ಅವಾಗ ಒಬ್ಬರು ಉಳಿಬಾರ್ದು ರೀ, ಎಲ್ಲ ನಾವು ಗಾಲಿಯಾಗೆ.
ಹ್ಞೂ ಅಲ್ಲ, ದೊಡ್ಡ ಅನಾಹುತ ಆಗ್ಬೇಕಾಯ್ತ್ರಿ ಅದು.
ಹಾಂ, ದೊಡ್ಡ ಅನಾಹುತನ ಆದ್ರೂ ಕೊಟ್ರಪ್ಪ ಯಾ.
ಹಾಂ, ಆಗಲೇ ನಾವು ಆಲ್ರೆಡಿ ಅಣ್ಣರ ಹತ್ರ ಮಾತಾಡಿದ್ವಿ.
ಹ್ಞೂ
ನಮಗೆ ಆ ಸಂದರ್ಭದಲ್ಲಿ ಏನು ಮಾಹಿತಿ ಬಂತು ಸ್ಟಾರ್ಟಿಂಗ್ ನಾವು ಗೊತ್ತಿರಲ್ಲ. ಇಮಿಡಿಯೇಟ್ ಇವಾಗ ಮಾಧ್ಯಮಗಳು ಒಂದಂದ್ರೆ ಇನ್ನೊಂದು ತೋರಿಸ್ತವೆ. ಏನಪ್ಪ ಅಂತಂದ್ರೆ ಮೂ ನಲವತ್ತರಿಂದ ಐವತ್ತು ಜನ ಸ್ಥಳದಲ್ಲೇ ಸತ್ತೋಗಿದ್ದಾರೆ, ಭಾಳ ದೊಡ್ಡ ಅನಾಹುತ ಆಗಿದೆ ಅಂತೇಳಿ ಮಾಹಿತಿ ಬಂತು.
ಹ್ಞೂ
ಅದಾಗ ಅರ್ಧ ಗಂಟೆಗೆ ಅದೇ ಮಾಧ್ಯಮದವ್ರು ಏನಂತ ತೋರಿಸಿದ್ರು, ಮೂವತ್ತು ಜನಕ್ಕೆ ಗಾಯ ಆಗೈತೆ, ಇಪ್ಪತ್ತು ಜನಕ್ಕೆ ಗಾಯ ಆಗೈತೆ ಅಂತ ತೋರಿಸಿದ್ರು. ಅದೇ ಮಾಧ್ಯಮದವ್ರು ರಾತ್ರಿ ಎಂಟು ಗಂಟೆ ಒಳಗೆ ಗುರುಕೊಟ್ರೇಶ್ವರ ರಥ ಏನು ಬಿತ್ತು, ಅದರಲ್ಲಿ ಯಾರೊಬ್ಬರಿಗೂ ಗಾಯ ಆಗಿಲ್ಲ, ಎಲ್ಲ ಸುರಕ್ಷಿತವಾಗಿದ್ದಾರೆ, ಕೊಟ್ರೇಶ್ವರನ್ ಕೂಡ ಸುರಕ್ಷಿತವಾಗಿ ದೇವಸ್ಥಾನ ಮುಟ್ಟಿಸಿದ್ರೆ ಅಂತ ಹೇಳಿ ಮಾಹಿತಿ ಬಂತು. ನಿಜಕ್ಕೂ ಇದೊಂದು ಪವಾಡ ಸದೃಶವೇ ಸರಿ. ಅಂತ ದೊಡ್ಡ ಅನಾಹುತ ಆದ್ರೂ ಯಾರಿಗೂ ಕೂಡ ತೊಂದರೆ ಆಗಿಲ್ಲ. ಅವಾಗಿಂದ ಭಕ್ತರ ಸಂಖ್ಯೆ ಕೂಡ ಜಾಸ್ತಿ ಆಗಿದೆ. ಆ ಅವಘಡ ಆದ್ಮೇಲೆ ಭಕ್ತರ ಸಂಖ್ಯೆ ಕೂಡ ತುಂಬಾನೇ ಜಾಸ್ತಿ ಆಗಿದೆ.
ಹೌದು ರೀ.
ಈಗ ಎಲ್ಲೆಲ್ಲಿದ್ದ ಭಕ್ತಾದಿಗಳು ಬರ್ತಾರೆ ಇವ್ರು ಅದಕ್ಕೆ?
ಇದು ಭಕ್ತರು ನಮ್ಮ ಕರ್ನಾಟಕದಾಗ ಚನ್ನಗಿರಿ, ಭದ್ರಾವತಿ, ದಾವಣಗೆರೆ, ಹುಬ್ಬಳ್ಳಿ, ಬಂಕಾಪುರ, ಶಿಗ್ಗಾವಿ, ಲಕ್ಕುಂಡಿ, ಮೈಸೂರು ಪಾದಯಾತ್ರೆ ಎಲ್ಲ ಹದಿನೈದು ದಿನ ಮುಂಚಿತವಾಗಿ ಎಲ್ಲ ಈಗೆಲ್ಲ ಬಿಟ್ಟಾರ್ರಿ.
ಹ್ಮ್ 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 ಬಿಡ್ತಾರೆ ಬಿಡ್ತಾರೆ.
ಬಿಟ್ಟಾರ, ದಾರಿ ಉಂಟು ಎಲ್ಲ ದಾರಿ ಉದ್ದಕ್ಕೂ ನಮ್ಮ
ಹ್ಮ್
ಬೆಳಗಾಂ ಕಟ್ಟಿ ಬರ್ತದೆ.
ಹ್ಮ್
ಕೊಟ್ಟೂರ್ಲಿದ್ದ ಒಂದು ಮೂವತ್ತು ಕಿಲೋಮೀಟ್ರ್ ಸುತ್ತು ಪಾದಯಾತ್ರೆ ಬರೋ ಅಂಥವ್ರಿಗೆ ಎಲ್ಲ ಹಣ್ಣು ಹಂಪ್ಲು ಉಪಹಾರ ಸರ್ಬತ್ತು ಜ್ಯೂಸು ಎಲ್ಲ ಕೊಡ್ತಾರೆ.
ಹ್ಮ್ ಎಲ್ಲ ವ್ಯವಸ್ಥೆ ಇರುತ್ತೆ. ಈಗ ಹೌದ್ರಿ ಹೌದ್ರಿ. ಈಗ ದಾವಣಗೆರೆ ಭಾಗದಿಂದ ಎರಡರಿಂದ ಮೂರು ಲಕ್ಷ ಜನ ಇಲ್ಲಿ ಪಾದಯಾತ್ರೆ ಬರುತ್ತೆ.
ಹಾಂ,
ಆ ಪಾದಯಾತ್ರೆ ಬರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಅಟ್ಲೀಸ್ಟ್ ಸ್ವಲ್ಪ ಒಂದು ಕಪ್ ನೀರನ್ನ ಕೊಟ್ಟು ಆತನ ಸೇವೆ ಮುಟ್ಟಿಸ್ತಾರೆ. ಈಗ ಆಂದವೇ ನಾವು ಬರ್ಬೇಕಾದ್ರೆ ತೌಡೂರು ಗ್ರಾಮದಲ್ಲಿ ಮೂವತ್ತು ವರ್ಷಗಳಿಂದ ಕೊಟ್ರೇಶ್ವರ ಪಾದಯಾತ್ರೆಗಳಿಗೆ ಆ, ಸೇವೆ ಮಾಡ್ತಕ್ಕಂಥ ಕೆಲಸಗಳು ನಡೀತಾ ಇದಾವೆ.
ಈಗ ಇದು ನಾವು ಈಗೇನು ಮಾಡ್ತೀವಿ ಅನ್ನೋದು ಹೇಳಿದ್ವಲ್ಲ ಸರ್, ಇದು ನಮ್ಮ ಹರಿಜನರಲ್ಲಿದ್ದ ಹಿಡ್ದು
ಹ್ಮ್ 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 ಹ್ಮ್
ಅವ್ರಲ್ಲಿದ್ದ ಗೌಡ್ರು, ಬಣಕಾರರು, ಶಾಂಭೋಗ್ರು, ಆಯ್ಗಾರರು, ಇವರು ಬಡಿಗೆರ್ಲಿದ್ದ ಹಿಡ್ದು ಇದನ್ನೆಲ್ಲರೂ ಸೇರಿ ಒಮ್ಮತದಿಂದ ನಾವು ಕಾರ್ಯಕ್ರಮ ನಡ್ಸ್ಕೊಂಡು ಹೋಗ್ತೀವಿ.
ಹ್ಮ್ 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 ಹ್ಮ್
ನಾವು ಇದು ಒಂದೊಂದು ಪದ್ಧತಿ ಕೊಟ್ರಪ್ಪಂದು ಆತಂದು ಏಣಿಗೆ ತರಲಿ ಏಣಿಗೆ ಇಡಲಿ ಅವ್ರ ಕೆಲಸ ಅದು.
ಹ್ಮ್ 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 ಅದೇ ಅದೇ ಅದೇ.
ಹಾಂ,
ಕೊಟ್ರೇಶ್ವರ ಎಲ್ಲರಿಗೂ ಅವ್ರಿವ್ರ ಅಂದ್ರೆ ಎಲ್ಲರಿಗೂ ಒಂದೊಂದು ಕೆಲಸ ಕೊಟ್ಟಿದ್ದಾನೆ,
ಹಾಂ, ಎಲ್ಲರಿಗೂ
ಒಬ್ಬೊಬ್ರಿಗೆ ಒಂದು ಕೆಲಸ ಕೊಟ್ಟಾನಾತ.
ಅದನ್ನ ನೀವೆಲ್ಲ ಅಚ್ಚುಕಟ್ಟಾಗಿ ನಿರ್ವಹಿಸ್ತಾ ಇದೀರಿ.
ಹಾಂ, ಕೊಟ್ರ
ನಿಜ ಅದು.
ಅದೇ ಅದೇ. ಇಲ್ಲಿ ಯಾವುದೇ ವೈಯಕ್ತಿಕವಾಗಿ ಏನೇ ಇದ್ರು ಅದನ್ನೆಲ್ಲ ಮರೆತು
ಏ ಅದೆಲ್ಲ ಇಲ್ಲಿ ಭೇದ ಭಾವ ಏನು
ಇಲ್ಲ ಇಲ್ಲ, ಅದು
ಖುಷಿಯಿಂದ ಹಬ್ಬನ ಮಾಡ್ತೀರಿ.
ಮಾಡಂಗಿಲ್ಲ. ಈಗ
ಇಲ್ಲಿ ಯಾರ್ದು ನಮ್ದು ಜಾತಿ ಭೇದ ಭಾವ ಅಂತ ಏನಿಲ್ಲ.
ಜೇತ ಭೇದ ಭಾವ ಏನಿಲ್ಲ, ಎಲ್ಲರೂ ಬೇಕು.
ಯಾವುದಿಲ್ಲ, ಎಲ್ಲರೂ ಬೇಕು ಕೊಟ್ರೆ.
ದೇವ್ರ ಬಗ್ಗೆ ಬಂದು ಯಾವ್ದು ಯಾವ್ದು ಮಾಡಲ್ರಿ ನಮ್ಮ.
ಆಮ್ಯಾಕ ಈಗ ನಾವು ಪ್ರತಿಯೊಂದು ಇಲ್ಲಿ ಏನು ತೇರು ಕಟ್ತೀವಿ ಅಂದ್ರೆ ಅದಕ್ಕೆ ಬಿರಿ ಹೊಡ್ಯಕ್ಕೆ ಕಟ್ಗೆ ಬೇಕು,
ಎಲ್ಲರೂ ಭಕ್ತಿನ.
ಹ್ಮ್
ಅಂದ್ರೆ ಬೇರೆ ಉಪಯೋಗಿಸಲ್ಲ, ಹುಂಚಿ ಉಪಯೋಗಿಸ್ತೀವಿ.
ಹ್ಮ್ ಹ್ಮ್ ಹ್ಮ್
ಅವನಾದ್ರೂ ನಾವು ಈ ನಮ್ಮೇನು ಹರಿಜನ್ದರದಾರ ಅವ್ರ ಕುಟ್ಟಾಗ ತಗೊಂಬ ಅಂತ ಹೇಳ್ತೀವಿ.
ಅವರೇ ತಂದು ಇದು ಮಾಡ್ತಾರೆ, ಅವರ ತರೋದು.
ಯಾವ ಥರ
ಇವರ ನಾಗೇಂದ್ರಪ್ಪ ಅಂತ
ಕೊಡ್ರಿ, ಮಾತಾಡಿ, ಕೊಡ್ರಿ
ಇವ್ರ ಹತ್ರ.
ಇಲ್ಲ
ಕೊಡ್ರಿ.
ಇಲ್ಲ ತಗ
ಆಯ್ತು, ಮತ್ತೆ ಮತ್ತೆ ಯಾರನ್ನ ಮಾತಾಡಿ.
ಈ ಥರ ಇದು ಮಾಡಿ. ಆಮೇಲೆ ನಾವು ಅಮಾವಾಸ್ಯೆಗೆ ಐದು ದಿನಕ್ಕೆ ಇದು ತೇರು ಹೊರಗೆ ಹಾಕ್ತೀವಿ.
ಹ್ಮ್ ಹ್ಮ್
ಅಲ್ಲಿ ತೇರಿನ ಮನೆಗೆ ಇರ್ತತಲ್ಲ, ಅಲ್ಲಿದ್ದ ಅಮಾವಾಸ್ಯೆಗೆ ಐದು ದಿನಕ್ಕೆ ಇಲ್ಲಿ ಹೊರಗೆ ಹಾಕ್ತೀವಿ. ಇಲ್ಲಿ ಹೊರಗೆ ಹಾಕಿದ ನಂತರ ಈ ಜಾಗಕ್ಕೆ ಫಸ್ಟಿನ ದಿನ ಅವತ್ತು ಒಂದು ಕೂಸು ಮೇಲೆ ಹಾಕ್ತೀವಿ ಪೂಜೆ ಮಾಡಿ ಕಂಕಣ ಕಟ್ಟಿ.
ಹ್ಮ್ ಹ್ಮ್
ಆದ್ರೆ ಈ ಕೊಟ್ರಪ್ಪನ ತಂಗಿ ಅಂತ ಚೌಡೇಶ್ವರಿ ಅದ ನೋಡ್ರಿ ಇಲ್ಲಿ,
ಹ್ಮ್
ಚೋಡ ಮಡ್ರೆ ಚೋಡ
ಮಡ್ರಳ್ಳಿ ಚೌಡಮ್ಮ ಅಂತ, ಮಡ್ರಳ್ಳಿ ಅಂತ ಊರೈತೆ, ಅಲ್ಲಿ ಚೌಡಮ್ಮ ಅದಾಳ.
ಕೊಟ್ರಮ್ಮನ್ ತಂಗಿ.
ಆ ಚೌಡಮ್ಮ ಮಡ್ರಳ್ಳಿ ಹೇಳೋದಕ್ಕಿಂತ ಇಲ್ಲಿ ನಮ್ಮ ಕೊಟ್ರಪ್ಪನ ಗುಡಿಯಾಗ ಪಕ್ಕಕ್ಕೆ ಇದ್ದಾಳೆ ತಂಗಿ ಚೌಡಮ್ಮ ಅಂತ.
ಹ್ಮ್ ಹ್ಮ್
ಈಕಿ ಶಾಂತಿವಾಗಿದ್ದರೆ ಮಾತ್ರ ನಾವು ಶಾಂತಿಯುತವಾಗಿ ಕೆಲಸ ಮಾಡ್ತೀವಿ, ಯಾವ ಗಾಯ ಆಳ ಏನಿಲ್ದಂಗೆ.
ಹಾ, ಕಟ್ಟಬೇಕಾದ್ರೆ ಏನು ತೊಂದರೆಗಳಾಗಲ್ಲ.
ಆಕಿನ ಮೊದಲು ಕೊಟ್ರಪ್ಪನ ತಂಗಿ ಆಗಿರೋದು ಹೆಚ್ಚಿಗೆ ಆಕಿನ ಶಾಂತಿ ಮಾಡಿ ಎರಡನೇ ಕೆಲಸ ಮುಂದುವರಿಯೋದು.
ಫಸ್ಟ್ ಚೌಡಮ್ಮಗೆ ನೀವು ಪೂಜೆ ಮಾಡಿ.
ಹೌದು ಹೌದು ಹೌದು.
ತೊಟ್ಲು
ಹಂಗಾಗಿ ನಾವು ಫಸ್ಟಿನ ದಿನ ತೇರುಗಡ್ಡಿ ಏನು ಹೊರಗೆ ಹಾಕ್ತೀವಲ್ಲ, ಅವತ್ತಿನ ದಿನ ರಾತ್ರಿ ಹನ್ನೊಂದು ಗಂಟೆಗೆ ಬಂದು ಆಕಿನ ತೊಟ್ಲ ಕಟ್ಟಿ ಅದು ಹೂಗಾರ ಮನೆ ಹೂ ಹೂಗಾರ ಮನೇಲಿದ್ದ ತೊಟ್ಲ ತಗೊಂಬರ್ತಾರೆ ರೀ ಅವರು.
ಹ್ಮ್
ಅವರು ವಂಶ ಪರಂಪರಿದ್ದ ಆ ತೊಟ್ಲ ಕಟ್ಟ ಜವಾಬ್ದಾರಿ ಅವ್ರದ್ದು ತಂದು ಕೊಡ್ತಾರೆ.
ಅವ್ರ ಮನೆಗೆ ಬಂದ
ಇಲ್ಲಿ ಚೌಡಮ್ಮಗ ಇಲ್ಲಿ ಐತಲ್ಲ ರೀ ತೇರ್ನಾಗ, ಅದನ್ನು ನಾವು ತೊಟ್ಲ ಕಟ್ಟಿ ಆಕಿ ಕಂಕಣ ಕಟ್ಟಿ ಆಕಿಗೆ ಎಡೆ ಎಲ್ಲ ಹಿಡಿದು ಆಶೀರ್ವಾದ ಮಾಡಿ ಪೂಜೆ ಮಾಡಿ ನಂತರ ಏನೇ ಕಾರ್ಯಕ್ರಮ ಮಾಡಿದ್ರು ಈಗೇನು ನಾವು ಬಾಚಿ ಸುತ್ತಿಗೆ ಇವೆಲ್ಲ ಆಯ್ಗಾರರು ಬಡಿಗೆರು ಸುತ್ತಿಗೆ ಕಮ್ಮರು ಎಲ್ಲ ಪೂಜೆ ಮಾಡಿ ಅವತ್ತಿಲಿದ್ದ ಏನು ಕಂಕಣಬದ್ಧವಾಗಿ ಕಂಕಣ ಏನು ಕಟ್ತೀವಿ ಅವತ್ತಿಲಿದ್ದ ಕಂಟಿನ್ಯೂ ಆಗಿ ನಾವು ರಥ
ಹ್ಮ್ ಹ್ಮ್ ಹಿಡಿದು ಶಾಂತಿ ಮಾಡ್ತೀರಿ ಫಸ್ಟ್, ಚೌಡಮ್ಮನ ಶಾಂತಿ ಮಾಡ್ತೀರಿ.
ಶವ ಮಾಡಿ ಕೊಡ್ತೀವಿ.
ಮಾಡಿಕೊಡ್ತೀವಿ.
ಸಾಗ್ಲಿಕ್ಕೆ ಮಾಡ್ತೀರಿ.
ಹಾಂ ಮಾಡಿಕೊಡ್ತೀವಿ. ಆಮ್ಯಾಕ ನಾವು ತೇರ್ಗಲ್ಲಿ ಈಗ ಏನು ಬಂದಿರ್ತೀವ, ಹಿಂದ್ ವರ್ಷ ಏನು ಒಯ್ದ್ರಂತ ನಾವು ಪುಟ್ಟಿಗಳು ಅಂದ್ರೆ ಇವು ಗುಗ್ಗರಿ ಪುಟ್ಟಿ ಅಂದ್ರೆ ಸಜ್ಜಿ ಕರೆ ಕಡ್ಲಿ ಇವನ್ನ ನಾವು ನೆನೆ ಬಿಟ್ಟಿರ್ತೀವಿ ರೀ.
ಹ್ಮ್ ಹ್ಮ್
ನೆನೆ ಬಿಟ್ಟು ನಾವು ತೇರುಗಡ್ಡಿ ಹೊರಕ್ಕೆ ಹಾಕಿದ ನಂತರ ಅವು ಏನು ಹಿಂದ್ ವರ್ಷ ನಾವು ಎಡಿಬಾನ ಗಾಲಿಗೆ ಹಾಕಿರ್ತೀವಿ ರೀ,
ಹ್ಮ್ ಹ್ಮ್
ಅದೇ ಪುಟ್ಟಿಗೊಳಗೆ ಗುಗ್ಗರಿ ಕಾಳು ಅಂತ ತಂದು ಇಲ್ಲೆಲ್ಲ ಪೂಜೆ ಮಾಡಿ ಬಂದಂಥ ಭಕ್ತರಿಗೆ ಎಲ್ಲ ನಾವು ಹಂಚಿ
ಹ್ಮ್ ಹ್ಮ್
ಮತ್ತೆ ಹನ್ನೊಂದು ಹನ್ನೆರಡು ಗಂಟೆಗೆ ಮಠಕ್ಕೆ ಸೇರ್ತೀವಿ.
ಮಠ ಸೇರ್ತೀವಿ.
ಹಾಂ
ಅದೇ ಥರನ ಆ ಪುಟ್ಟಿಗಳ್ದು ಹಿಂದ್ ವರ್ಷ ಏನು ನಾವು ಪುಟ್ಟಿ ಕೊಟ್ಟಿರ್ತೀವಲ್ಲ ದೇವಸ್ಥಾನ ಮೇಳದಾರು ಎಲ್ಲ ಈಗಾರು ಅದಾರ, ಹರಿಜನ ಅನ್ನಂಗಿಲ್ಲ, ಮೇಳದಾರ ಅನ್ನಂಗಿಲ್ಲ, ಹೂಗಾರ ಅನ್ನಂಗಿಲ್ಲ, ಎಲ್ಲ ಕ್ಯಾಶ್ನರು
ಹ್ಮ್ ಹ್ಮ್ ಹ್ಮ್
ಗಡಿವಾಡ್ರು ಗಿಡವಾಡ್ರು ಎಲ್ಲರೂ.
ಕಲ್ತ ನಾವು ಈ ಕೊಟ್ರಪ್ಪನ ರಥ.
ಅದೇ ಮಾಡ್ತೀವಿ.
ಹಾಂ,
ಈಗ ಹಳೆ ತೇರು ಎಷ್ಟು ವರ್ಷದ ಐತೆ? ಹಳೆ ತೇರಿಗೆ ಏನು?
ಹಳೆ ತೇರಿನ ಹಿಸ್ಟ್ರಿ ಗೊತ್ತಿಲ್ಲ ಸರ್, ಇದು ಮಾತ್ರ ನಮಗೆ ಎರಡು ಸಾವಿರದ ಹದಿನೇಳರಾಗ ಅವಾಂತರ ಆಗಿಂದ ಎರಡು ಸಾವಿರದ ಹದಿನೆಂಟರಲ್ಲಿಂದ ಚಾಲನೆ ಮಾಡೀವಿ.
ಹಾಂ ಹಾಂ ಈಗ ಅದು ಸಿಸ್ಟಮ್ ಹೆಂಗೆ, ಸ್ಟೇರಿಂಗ್ ಸಿಸ್ಟಮ್ ಐತಿ, ಬ್ರೇಕ್ ಸಿಸ್ಟಮ್ ಅದೆಲ್ಲ ಐತ್ರಿ.
ಹೌದು ರೀ ಹೌದು ರೀ ಹಾಂ ಹಾಂ
ಯಾಕಂದ್ರೆ ಅಂತ ದೊಡ್ಡ ತೇರು ಸಾವಿರ ಲಕ್ಷಾಂತರ ಜನ ಎಳಿತಿರ್ತಾರೆ, ಅದನ್ನ ನಿಯಂತ್ರಿಸೋದು ಸುಲಭ ಅಲ್ಲ. ಯಾಕಂದ್ರೆ ಸನ್ನೆಗಳನ್ನು ಕೊಡ್ತಿದ್ರು, ಸನ್ನೆಗಳು ಕೊಡ್ತಾ ಇದ್ರು.
ಹೌದು.
ಆದ್ರೆ ಈಗ ಏನು ಸಿಸ್ಟಮ್ ಇದೆ ಇದರಲ್ಲಿ, ಹೊಸ ಟೆಕ್ನಾಲಜಿ ಏನಿದೆ?
ಈಗ ಈಗ ಹಳೆ ಕಾಲ್ದಂಗೆ ಈಗ ಹೊಸ ಕಾಲ್ದಾಗ ಹುಡ್ರು ಬರಲ್ಲ ರೀ.
ಹ್ಮ್ ಹ್ಮ್ ಹ್ಮ್
ಈಗ ಎಲ್ಲ ಬರ್ತಾ ಬರ್ತಾ ಇದೈತೆ. ಆ ಥರ ಈಗ ಒಂದು ಸ್ವಲ್ಪ ಈಜಿ ಮೆಥಡ್ಗೆ ಸ್ಟೇರಿಂಗನ್ನು ಮಾಡಿ ಬ್ರೇಕ್ ಅವಾರ್ಡ್ ಮಾಡೀವಿ.
ಹಾಂ ಅದೇ ಅದೇ.
ನಂತರ ಜನ್ರೇಟ್ರು ಮಿಕ್ಸ್ ಐತ್ರಿ.
ಹ್ಞೂ ಹ್ಞೂ
ಅದು ಏನಾರ ಜನ್ರೇಟ್ರು ಪೈಪ್ ಕಿತ್ಕೊಂಡು ಬ್ರೇಕ್ ಲೈನರ್ ಕಿತ್ಕೊಂಡು ಕೆಲಸ ಮಾಡಲಿಲ್ಲ ಅಂದ್ರೆ ನಾವು ಕರ್ಕೊಂಡು ಹೋಗುವಂಥ ಕೆಪಾಸಿಟಿ ನಮ್ಮ ಹತ್ರ ಐತಿ.
ಫುಲ್ ಓಕೆ, ಏನು ತೊಂದರೆ ಆಗಿಲ್ಲ.
ಅದರಂತೆ ಆಗ್ಯಾವಲ್ಲ, ಆಗ್ಯಾವ, ಯಾವ ತೊಂದ್ರೆನೂ ಇಲ್ಲ. ಹಳೆ ಥರದ್ದು ಏನು ನಾವು ಏನು ಜಾನ್ ಗೋಲ್ಡ್ ಅಂತ ಮಾಡ್ಕೊಂಡಿವ, ಆ ಮುಖಾಂತರ ಕರ್ಕೊಂಡು ಹೋಗ್ತೀವಿ. ಆಮ್ಯಾಕ ಈಗೇನು ತೇರಿನ ದಿನ ನಾವು ಎಡಿಬಾನ ತಗೊಂಬರ್ತೀವಿ. ಅಲ್ಲಿ ಚೌಡಮ್ಮ ತಂಗಿ ಕೊಟ್ರಪ್ಪ ಮಾಡಿದ ಫಸ್ಟಿಗೆ ಮಗ್ಗಲಿಗೆ ತಂಗಿ ಅದಾಳಲ್ಲ, ಆ ಚೌಡಮ್ಮ ದೇವಸ್ಥಾನದಲ್ಲೇ ನಾವು ಏನು ಬಾಲಿಬಾನ ಅಂತ ತಾಂಬಂದು ಮೂರು ಪುಟ್ಟಿ ತಾಂಬಂದು ಎರಡು ಬೀಗರು ಒಂದೊಂದು ನಮ್ಮದೊಂದು ಮೂರು ಪುಟ್ಟಿ ತಗೊಂಬಂದು ಗೌಡ್ರು ಬಣಕಾರನು ಶಾಂಭೋಗ್ರನು ಇವ್ರಿಲ್ದ ನಾವು ಪುಟ್ಟಿನ ಎತ್ತಲ್ಲ, ಯಾವ ಮುಜರಾಯಿ ಇಲಾಖೆನೂ ಕೇಳಲ್ಲ, ಯಾರನ್ನೂ ಕೇಳಲ್ಲ.
ಹ್ಞೂ ಹ್ಞೂ
ನಮ್ದೇನು ಊರು ದೈವ ಐತೆ, ಊರು ದೈವದಂತಲೇ ಈ ಕೊಟ್ರಪ್ಪನ ಕಾರ್ಯಕ್ರಮ ನಡೆಯೋದು.
ಅದೇ ಅದೇ ಅದೇ.
ಮುಜರಾಯಿ ಇಲಾಖೆ ಕಾರ್ಯಕ್ರಮ ಏನಿದ್ರು ಅವ್ರದ್ದು, ನಮ್ಮದು ಏನು ಕಾರ್ಯಕ್ರಮ ಐತಲ್ಲ ಗೌಡ್ರು ಬಣಕಾರರು ಆಯ್ಗಾರರು ಏನದಿವ ಎಲ್ಲ ಸೇರಿ ನಡ್ಸ್ಕೊಂಡು ಹೋಗ್ತೀವಿ. ಆಮೇಲೆ ಈ ವರ್ಷ ನಾವು ಎಜುಕೇಟ್ ಆಫೀಸರ್ಗಳು ಕೆಲಸನ ಚೆನ್ನಾಗಿ ಮಾಡಲಿಲ್ಲಕ್ಕ ಶಾಂತಮ್ಮನ ವೃದ್ಧಗಿದ್ದ ಬೆಳ್ಳಿನ ಚಲೋ ಇದ್ದ ಬಾಗಿಲ ಕೀಳ್ಸಿದ್ರು.
ಹ್ಞೂ ಹ್ಞೂ
ನಾವು ಕಿತ್ತು ಕಿತ್ತು ಬಾಗಿಲ ಇದು ಮಾಡಿದ್ರು. ಆ ಬಾಗಿಲ ಕೀಳಿಸಿ ಮತ್ತೆ ನಾವು ಸ್ವತಃ ನಮ್ಮ ಹೇಮರಾಜ್ ನಾಯಕರಿಗೂ ನಮ್ಮ ದನಿಯರು ಎಮ್ ಎಮ್ ಜೆ ಹರ್ಷವರ್ಧನ್ ಅವರಿಗೆ ಹೇಳಿ ಈ ತಳ್ಳಗದವು ಬಾಗಿಲ ದೇವಸ್ಥಾನ ಬಾಗಿಲಲ್ಲ ಅಂತ ಹೇಳಿ ನಾವು ನಿಂತು ಬಟ್ಟೆಕೆಲೆ ಮತ್ತು ನಾಲ್ಕು ಇಂಚು ದಪ್ಪ ಚೆನ್ನಾಗಿರೋ ಕಟ್ಟಿಗೆ ಸೈಜ್ ಮಾಡಿ ಕದ ಹಾಕ್ಸಿವಿ.
ಸ್ವಲ್ಪ ಚೆನ್ನಾಗಿರೋದೆ
ಇವತ್ತಿಗೆ ಬೆಳ್ಳಿ ಬಾಗಿಲಕ್ಕೆ ಒಂದು ನೂರ ಮೂವತ್ತೆಂಟು ಕೆ ಜಿ ಬೆಳ್ಳಿ ಹಾಕಿ ಬಂದೀವಿ ರೀ ಬೆಂಗಳೂರಿಗೆ ಬಾಗಿಲಿಗೆ ಮೂವತ್ತೆಂಟು ಕೆ ಜಿ ಬೆಳ್ಳಿ ಬೆಂಗಳೂರಿಗೆ ಹೋಗಿ ಹಾಕಿ ಬಂದೀವಿ.
ಬೆಳ್ಳಿ ಬಾಗಿಲಿಗೆ ಒಂದು ನೂರ ಮೂವತ್ತೆಂಟು ಕೆ ಜಿ. ಹಾಂ ಹಾಂ ಹಾಂ
ಇನ್ನು ಐವತ್ತು ಕೆ ಜಿ ಸಾಲ್ಟೇಜ್ ಐತಿ.
ಹ್ಞೂ ಹ್ಞೂ
ಐವತ್ತು ಕೆ ಜಿ ಸಾಲ್ಟೇಜ್ಗೆ ಒಂದು ವರ್ಷಕ್ಕೆ ಮೂರು ಸಲ ಉಂಡಿ ಪೆಟ್ಟಿಗೆ ಹೊಡ್ಕೊಂಡು ಹೋಕಾರ ಮುಜರಾಯಿ ಇಲಾಖೆಯವರು.
ಹ್ಞೂ ಹ್ಞೂ
ಈ ನಮ್ಮ ಕೊಟ್ರಪ್ಪನ ಮಠಕ್ಕೆ ಐವತ್ತು ಕೆ ಜಿ ಬೆಳ್ಳಿ ಸಾಲ್ಟೇಜ್ ಇರೋದ್ರಿಂದ ಈಗ ಬಾಗಿಲ ಕೆತ್ತು ಒಂದು ವರ್ಷದ ನಂತರ ಆತು. ಇವ್ರ ಆಫೀಸರ್ಗಳು ಕಿವಿಗೆ ಹಾಕ್ಯಣಂಗಿಲ್ಲ.
ಹಾಂ ಹಾಂ
ಡಿ ಸಿ ಗಮನಕ್ಕೆ ಬಂದ್ವಿ, ಅವರು ಡಿ ಸಿ ಬೇರೆ ಕಡೆಗೆ ಹೋದರು. ಈಗ ಬಂದಾರ ಬೇರೆ ಹೊಸಬ್ರು ಬಂದಾರ. ಮತ್ತೆ ಎಲ್ಲ ಹೇಳಿವ್ರಿ ಮೇಡಮರೇ, ಮೇಡಮ್ಗೆ ಹೇಳಿವಿ,
ಅವ್ರೇನು ಕ್ರಮ ತಗೊಂತ ಇಲ್ಲ ಅದಕ್ಕೆ.
ಇಲ್ಲ ಏನೋ ಮಾಡ್ತೀವಿ ಮಾಡ್ತೀವಿ ಅಂತಾರ. ಇನ್ನು ಐವತ್ತು ಕೆ ಜಿ ಬೆಳ್ಳಿ ಸಾಲ್ಟೇಜ್ ಐತ್ರಿ.
ಅಂದರೆ ಈ ರಥೋತ್ಸವಕ್ಕೆ ಅದು ಬೆಳ್ಳಿ ಬಾಗಿಲು ಸಿಗಲ್ಲ.
ನಾವು ಕಾರ್ತಿಕ್ ಆದಮೇಲೆ ತೇರಿನೊಳಗೆ ಮಾಡಿ ಐತಿರಕನ್ನ ಇದಕ್ಕೆ ಇತ್ತು ರೀ, ಅದು ಆಗಲ್ಲ. ಹ್ಞೂ ನಂತರ ತೇರಾದ್ಮೇಲೆ ಮಾಡ್ತಾರ. ಹಿಂಗೈತ್ರಿ. ನಾವು ಈಗ ಎಲ್ಲ ಒಗ್ಗೂಡಿ, ಎಲ್ಲ ಅಳಿಯ ಮಾವ ಅಣ್ಣ ತಮ್ಮ ನಮ್ಮ ಓಣ್ಯರೆಲ್ಲ ಒಗ್ಗೂಡಿ ಈ ಸಂಬಂಧದಾಗ ನಮಗೆ ಒಂದು ಎರಡು ಲಕ್ಷ ಪಗಾರ ಕೊಡ್ತಿದ್ರು. ಎದಕ್ಕೆ ತೇರು ಕಟ್ಟೋಕ್ಕಾಗಿ ಗೋರ್ಮೆಂಟ್ ಕಡೆಗಿದ್ದ. ನಾವು ಈಗ ನೋಡಪ್ಪ ದುಡ್ಡು ಇವತ್ತಿರ್ತೈತಿ ನಾಳೆ ಹೋಕತಿ, ನಾವೆಲ್ಲ ಹೊಂದ್ಕೊಂಟು ಮಾಡ್ಕೊಂಡು ಹೋಗೋನು. ನಮ್ಮ ಅಜ್ಜನ ಕೈಲಿ ಎಲ್ಲರೂ ಕೂಲಿ ಮಾಡ್ಕೊಂಡು ತಿನ್ನಾರ್ರಿ, ಯಾರೇನು ಇದ್ದಂಥ ಸಾವ್ಕಾರ ಅಲ್ಲ. ಹಂಗಾಗಿ ಈ ವರ್ಷ ನಾವು ಉಚಿತವಾಗಿ ನಮ್ಮ ಕಾರ್ಯವನ್ನು
ಅವ್ರೇನು ಗೌರವಧನ ಕೊಡದೇ ಇದ್ರೆ ನೀವು ಉಚಿತವಾಗಿ ಮಾಡಿ
ಉಚಿತವಾಗಿ ಅವರೇನು ಹೇಳಿಲ್ಲ ಕೇಳಿಲ್ಲ, ಉಚಿತವಾಗಿ ನಡೆಸಿಕೊಡನ್ರಪ್ಪ ಅಂತ ಹೇಳಿ ಅಳಿಯ ಮಾವುಗಳು ಅಣ್ಣ ತಮ್ಮಗಳನ್ನೆಲ್ಲ ಕೇಳಿ ದೈವೆಲ್ಲ ಸೇರಿ ನಮ್ಮ ಹುಡ್ರನ್ನೆಲ್ಲ ಕೇಳ್ಕೊಂಡು ಈ ಒಂದು ಮೂಲ್ಯಕ್ಕೆ
ದೈವ ಎಲ್ಲ ಸೇರಿ
ಗೌರವಧನ ಬಂದಿಲ್ವಾ ಈ ಸರಿ? ಕೊಡ್ತಾ ಇಲ್ವಾ ನಿಮಗೆ?
ಏನು ಕೊಟ್ಟಿಲ್ಲ. ಏ
ನೀ ನೀವೇ ಬೇಡ ಅಂದ್ರೆ
ನಾವೇ ಸ್ವತಃ ಇದು ಮಾಡೀವಿ. ಈಗ ನಮ್ಮ ತಮ್ಮ ಮಾತಾಡ್ತಾನೆ ನೋಡಿ, ಕೊಡು.
ಹೇಳ್ರಿ, ನಿಮ್ಮ ಹೆಸರು?
ಈಗ ಮಾತಾಡ.
ನಮ್ಮ ಹೆಸರು ಜಗದೀಶ್ ಅಂತ.
ಗಿರೀಶ್. ಹಾಂ ಹೇಳ್ರಿ.
ಜಗದೀಶ್.
ಜಗ್ ಜಗದೀಶ್, ಹಾಂ ಹೇಳಿ ಹೇಳಿ ಸರ್.
ಹೌದು. ನಾವು ವರ್ಷ ಗೌರವಧನ ಬರ್ತಾಯಿತ್ತು ಸರ್ಕಾರದ ಕಡೆಯಿಂದ.
ಹ್ಞೂ ಹ್ಞೂ
ನಾವು ಈ ವರ್ಷ ವಾಲಂಟ್ರಿಯಾಗಿ ಸರ್ಕಾರ ನಾವೇ ಬೇಡ ಅಂತ ಹೇಳಿದ್ದೀವಿ ಈ ಸಲ.
ನೀವೇ ಬೇಡ ಅಂತ ಹೇಳಿರಿ. ಸರ್ಕಾರ ಕೊಡ್ಲಿಕ್ಕೆ ರೆಡಿ ಇದೆ, ಬೇಕಾದ್ರೆ ನಾನು ಕ್ವಶನ್ ಮಾಡ್ತೀನಿ, ಬೇಕಾದ್ರೆ
ಸರ್ಕಾರ ಒಳ್ಳೆ ರೆಡಿ ಇದೆ, ಅಲ್ಲೆಲ್ಲ ನಾವೇ ಬೇಡ ಅಂತ.
ಇಲ್ಲ ಇಲ್ಲ,
ಸರ್ಕಾರದವ್ರು ಏನಾರು ನಿಮಗೆ ಗೌರವಧನ ಕೊಡದೆ ಹೋದ್ರೆ ನಾನು ಕ್ವಶನ್ ಮಾಡ್ತೀನಿ.
ಒಂದು ನಿಮಿಷ. ಆಮೇಲೆ ಆ ದುಡ್ಡನ್ನು ಏನು ಮಾಡ್ಬೇಕಂತಂದರೆ ನಮಗೆ ಎರಡು ಲಕ್ಷ ಕೊಡ್ಬೋದು ಸರ್ಕಾರದಿಂದ.
ನೀವೇ ಬೇಡ ಅಂದ್ರೆ ವೆರಿ ಗುಡ್ ವೆರಿ ಗುಡ್. ಹಾಂ ಹ್ಞೂ ಹ್ಞೂ ಹ್ಞೂ
ಆ ದುಡ್ಡನ್ನು ನಮ್ಮಲ್ಲಿ ಈಗ ಬೆಳ್ಳಿ ಇರೋದು, ಬೆಳ್ಳಿ ಬಾಗಿಲು ಹಾಗೆ ನಿಂತಿದೆ.
ಹಾಂ ಹಾಂ
ಆಮೇಲೆ ಕೊಟ್ರೇಶ್ವರನ ಬೆಳ್ಳಿ ಮಂಟಪ ಅದು ಹಂಗೆ ಸ್ಟಾಪ್ ಆಗಿದೆ.
ಹಾಂ
ಆಮೇಲೆ ಕಳಸಕ್ಕೆ ಬಂಗಾರ ಲೇಪನ ಅಂತೇಳಿ ಅದು ಹಂಗೆ ಸ್ಟಾಪ್ ಆಗಿದೆ.
ಸ್ಟಾಪ್ ಆಗಿದೆ.
ನಮ್ಮ ದುಡ್ಡನ್ನು ನಾವು ಇದ್ದಂಥರಲ್ಲ, ಹೌದಾ, ನಾವು ಕೂಲಿ ಮಾಡ್ಕೊಂಡು ತಿನ್ನೋರು.
ಹಾಂ ಹಾಂ ಹೌದು ಹೌದು ಹೇಳ್ರಿ ಹೇಳ್ರಿ. ಹೌದು ಹೌದು.
ಆ ದುಡ್ಡನ್ನು ಬಂಗಾರ ಲೇಪನಕ್ಕೆ ಬಳಸಬೇಕಂತಂದೇಳಿ ನಮ್ಮ ಆಸೆ.
ಹಾಂ ನಿಮಗೆ ಕೊಡ್ತಕ್ಕಂಥ ಗೌರವಧನನ ಬೆಳ್ಳಿ ಬಾಗಿಲು ಮತ್ತು ಬಂಗಾರದ ಕಳಸ ಲೇಪನಕ್ಕೋಸ್ಕರ ನೀವು ಬಳಸ್ಕೋಬೇಕಂತೇಳಿ ನೀವು ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀರಿ.
ಆ ದುಡ್ಡನ್ನು ಬಳಸಬೇಕಂತ ನಮ್ಮ ನಮ್ಮ ಆಯ್ಗಾರರೆಲ್ಲ ಮನವಿ.
ಕರೆಕ್ಟ್. ನಿಮ್ಮ ಮನವಿ ಅವ್ರು ಏನಾದ್ರು ಪುರಸ್ಕರಿಸಿದ್ದಾರೆ, ಅವ್ರು ಏನಾದ್ರು ಓಕೆ ಮಾಡಿದ್ದಾರೆ?
ಪುರಸ್ಕಾರ ಅಂದರೆ ನಾವು ಈಗ ಈಗ ನಿಮ್ಮ ಹತ್ರ ಹೇಳ್ತಾ ಇದ್ದೀವಿ.
ಹ್ಞೂ
ಬಟ್ ಗೌರವಧನ ಬೇಡ ಅಂತ ಹೇಳಿದ್ವಿ.
ಹ್ಞೂ
ಆ ಗೌರವಧನವನ್ನು ತಗೊಂಡು ಬಂಗಾರ ಲೇಪನ ಕೊಡೋಣ ಅಂತ ಅಂದ್ಕೊಂಡು ಎಲ್ಲ ನಿರ್ಧಾರ ಮಾಡಿರೋ ನಾವು.
ಹ್ಞೂ ಅದು ಅದು ಅದಕ್ಕೆ ಅವ್ರು ಒಪ್ಪಿಗೆ ಕೊಟ್ಟಿದ್ದೇನೆ, ಇಲಾಖೆ ಒಪ್ಪಿಗೆ ಕೊಟ್ಟಿದ್ದೇನೆ.
ಇನ್ನಿಲ್ಲ, ನಾವು ಅವ್ರಿಗೆ ಅವ್ರಿಗಿನ ಅರ್ಜಿ ಸಲ್ಲಿಕೆ ಮಾಡಿಲ್ಲ ನಾವು.
ಅವತ್ತು ಬರ್ದು ಕೊಟ್ಟಿವಿ ನಾವೆಲ್ಲ, ನಾವು ಸೈನ್ ಮಾಡಿ ಮೀಟಿಂಗಿಂದ
ಅಲ್ಲ, ನೀವು ಬರ್ಕೊಟ್ಟಿರಿ, ನೀವು ಬರ್ಕೊಟ್ಟಿರಿ, ನೀವು ಒಪ್ಕೊಂಡಿರಿ, ಮನಸ್ಸಲ್ಲಿ ಒಪ್ಕೊಂಡು
ಹೌದು.
ಡಿ ಸಿ ಹತ್ರ ಕೊಟ್ಟಿವಿ ಅದು ನಾವು ಅವತ್ತು.
ಬೆಳ್ಳಿ ಬಾಗಿಲ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ರಿ.
ಹಾಂ ಕೊಟ್ಟಿವಿ.
ಇಲ್ಲ, ಅವ್ರ ಗಮನಕ್ಕೆ ತಂದಿಲ್ಲ ಇದನ್ನೇನು. ನಾವು ಇದು ಕಳಸಕ್ಕೆ ಬಳಸಬೇಕಂತೇಳಿ ಅವ್ರ ಗಮನಕ್ಕೆ ತಂದಿಲ್ಲ. ಇದು ಮುಂದೆ ತರ್ತೀವಿ ನಾವು.
ಹ್ಞೂ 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 ಮಾತಾಡ್ತೀರಿ.
ಹಾಂ,
ಮಾತಾಡಕತ್ತ.
ಅಲ್ಲ, ಆಯ್ತು, ಅವರೇ ಮಾಡಂಗದಾರೆ, ಮಾಡ್ತಾರಿಲ್ಲ ಅವರು ಮಾಡ್ತಾರೆ, ಸ್ವಲ್ಪ ಟೈಮ್ ತಗೊಂತಾರೆ.
ಮಾಡ್ತಾರೆ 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 ಟೈಮ್ ತಗೊಂತಾರೆ, ಮಾಡ್ತಾರೆ.
ಅದೇ ಟೈಮ್ ತಗೊಂಡು ಇನ್ ಕೇಸ್ ಮಾಡಲಿಲ್ಲ ಅಂತ ಅಂದರೆ ಬೇಕಾದ್ರೆ ನೀವು ಬಡವ್ರ ಬಗ್ಗಿರಿದಿರಿ, ಕೂಲಿ ಮಾಡ್ಕೊಂತಿನಾರಿದ್ರಿ, ಅದ್ರ ಕೊಟ್ರೆ ಸೇವೆ ಮಾಡ್ತೀರಿ.
ಹಾಂ, ಮಾಡೋಣ ಅದು.
ಸರ್ಕಾರ ಕೊಡ್ತಕ್ಕಂಥ ಗೌರವಧನನ ನೀವು ಬೆಳ್ಳಿ ಬಾಗಿಲು ಮತ್ತೆ ಬಂಗಾರದ ಲೇಪನ ಇದು ಮಾಡಲಿಕ್ಕೆ ಕೊಟ್ಟಿದ್ದೀರಿ. ಅದು
ಆಮೇಲೆ ಹಲವಾರು ಭಕ್ತರಿಗೆ ಒಂದು ಮನವಿ, ಈಗ ಇಂಥ ಕೆಲಸಗಳೆಲ್ಲ ನಿಂತಿರೋದ್ರಿಂದ ಭಕ್ತರು ತಮ್ಮ ಆರ್ಥಿಕ ಸ್ಥಿತಿಯನ್ನು ಇದು ಮಾಡಿ ನಮ್ಮ ದೇವಸ್ಥಾನಕ್ಕೆ ಬೆಳ್ಳಿ ಕೊಡಿಸ್ಬೋದು, ಬಂಗಾರ ಕೊಡಿಸ್ಬೋದು, ಇಂಥವೆಲ್ಲ ಹಲವಾರು ಕಾರ್ಯಗಳದಾವು.
ಹ್ಞೂ ಹೇಳಿ ಹೇಳಿ. ಹ್ಞೂ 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 ಅದೇ ಅದೇ ಅದೇ
ಭಕ್ತರು ದಾನ ಮಾಡಿ ಕೊಡಿಸಿದ್ರೆ ಭಾಳ ನಮ್ಮ ಮಠ ಇನ್ನೂ ಅಭಿವೃದ್ಧಿ ಆಗುತ್ತೆ ಅನ್ನೋದು ನನ್ನ ನನ್ನ ಉದ್ದೇಶ.
ಅಭಿವೃದ್ಧಿ ಆಗ್ತದೆ, ಅಭಿವೃದ್ಧಿ ಆಗ್ತದೆ. ಹ್ಞೂ ಅದೇ ಈಗ ಸರ್ಕಾರ ಮತ್ತು ಭಕ್ತಾದಿಗಳು ನೆರವು ಕೂಡ ಬೇಕು ಅಂತ ಕೇಳ್ತಾ ಇದ್ದೀರಿ.
ಹೌದು ಹೌದು
ಅದೇ ಯಾಕಂದ್ರೆ ಇದು ಒಬ್ರಿಬ್ರು ಮಾಡೋ ಕೆಲಸ ಅಲ್ಲ, ಹೆಚ್ಚು ಕಮ್ಮಿ ಏಳರಿಂದ ಎಂಟು ಲಕ್ಷ ಜನ ಸೇರ್ತೈತಿ.
ಎಲ್ಲರೂ ಬೇಕು. ಹೌದು,
ಇಡೀ ರಾಜ್ಯದಾಗ ಅತಿ ದೊಡ್ಡ ಮಧ್ಯ ಕರ್ನಾಟಕ ಭಾಗದಲ್ಲಿ ಕೊಟ್ರೇಶ್ವರನ ಜಾತ್ರೆ ತಪ್ಪಿಲ್ಲ.
ರಥೋತ್ಸವ, ಕೊಟ್ರೇಶ್ವರ ದೇವಸ್ಥಾನ.
ನಿಜವಾಗ್ಲೂ ನನಗೆ ಭಾಳ ಖುಷಿ ಆಯ್ತು ಗಿರೀಶ್ ಅವರೇ, ತಮ್ಮ ಹೆಸರು ಅವರೇ, ಕೊಟ್ರೇಶ್ ಅವರೇ, ನೋಡ್ರಿ ಚನ್ನೇಶ್ ಅವರೇ, ಸರ್ಕಾರದಿಂದ ಬರ್ತಕ್ಕಂಥ ಗೌರವಧನನ ನೀವು ಬೆಳ್ಳಿ ಬಾಗಿಲು ಮತ್ತು ಬಂಗಾರದ ಲೇಪನ ಕೆಲಸ ಮಾಡಲಿಕ್ಕೆ ನೀವೇನು ಒಪ್ಪಿದಿರಲ್ಲ, ನಿಜಕ್ಕೂ ಇದು ಎಲ್ಲರೂ ಖುಷಿ ಪಡ್ತಕ್ಕಂಥ ವಿಚಾರ.
ಕೊಟ್ರೆ ಕೊಟ್ರಿ.
ನಾವು ನಿಮ್ಮ ಕೊಟ್ಟೂರು ಭಾಗದ ಜನ ಅಲ್ಲ, ಇಡೀ ಕರ್ನಾಟಕದ ಜನನ ಮೆಚ್ಚಬೇಕಾದದ್ದು. ಯಾಕಂದ್ರೆ ಬೇರೆ ಯಾವುದೇ ದೇವಸ್ಥಾನಗಳಲ್ಲಿ ಬರ್ತಕ್ಕಂಥ ಗೌರವಧನನ ಯಾರೂ ಬೇಡ ಅನ್ನಲ್ಲ.
ಹೌದು ಹೌದು.
ಇಲ್ಲಪ್ಪ ಕೊಟ್ರೆ ಬೇಕಾದಂಗೆ ಅದನ್ನ ನಮ್ಮ ಒಬ್ಬರ ಬರಲಿ ಅನ್ನೋ ಒಂದು ಮನಸ್ಥಿತಿ ಒಳಗೆ ನೀವು ಬೇಡ ಅಂತಂದು ಹೇಳಿ ಅಭಿವೃದ್ಧಿಗೆ ನಾನು ಬಳಸ್ತಿಲ್ಲ. ನಿಜವಾಗಿ ನಾನು ಖುಷಿ ಪಡ್ತಕ್ಕಂಥ ವಿಚಾರ. ಮಾತಾಡ್ತೀರಿ ಮತ್ತೆ.
ಇಲ್ಲ ಇಲ್ಲ ಇಲ್ಲಿ ಹಿಡ್ಕಲ್ಲಿ ಹೇಳ್ತೀನಿ.
ನೀವು ಮಾತಾಡಿ, ಇಲ್ಲಿ ಮಾತಾಡು.
ಈಗ ಏನಿದ್ರು ಈಗ ಸ್ಟೇರಿಂಗ್ ಮಾಡ್ಯಾರಲ್ರಿ ತೇರಿಗೆ, ನಂತರ ನಾವು ಇವ್ರನ್ನ ಬಿಟ್ಬಿಟ್ಟಿವ್ರಿ ಇಬ್ರನ್ನ.
ನಿಜಾನದ ನೋಡ.
ಆ ಸ್ಟೇರಿಂಗ್ ನಿಯಂತ್ರಣ ಮಾಡಿ
ಹಾಂ, ಸ್ಟೇರಿಂಗ್ ನಿಯಂತ್ರಕ್ಕೆ ಇವ್ರನ್ನ ನಾವು ಈಗ ಹುಡ್ರಿಗೆ ಗೊತ್ತಾಗಲ್ರಿ, ಅದು ಲೆಫ್ಟ್ ಅಂದ್ರೆ ರೈಟಿಗೆ ಹೋಗತಿ, ರೈಟಿಗೆ ಅಂದ್ರೆ ಲೆಫ್ಟಿಗೆ ಹೋಗತಿ, ಅಪೋಸಿಟ್ ಐತಿ.
ಉಲ್ಟಾ ಉಲ್ಟಾ ಹ್ಞೂ ಆಪೋಸಿಟ್.
ಆ ನಂತರ ಇವರಿಬ್ರನ್ನ ಹುಡ್ರನ್ನ ಕರ್ಕೊಂಡು ನೀವು ಮಾಡ್ರಪ್ಪ ಅಂದು ತೇರಿನ ಮುಂದೆ ನಾವು ಇರ್ತೀರಿ, ತೇರಿನಿಂದ ಸ್ಟೇರಿಂಗು ಆ್ಯಕ್ಷನ್ ಇವ್ರಿಗೆ ಕೊಟ್ಟಿವಿ,
ಎಲ್ಲ ನೋಡ್ಕೊಂಡು ಹೋಗಿ ಜವಾಬ್ದಾರಿ ಇವ್ರದ್ದು.
ಹ್ಞೂ ಅದು ಇವ್ರ ಹೆಂಗೆ ಸ್ಟೇರಿಂಗ್ ಹೆಂಗೆ ನಿಯಂತ್ರಣ ಮಾಡ್ತೀರಾ ನೀವು?
ಇವ್ರಿಗೆ ಕೊಟ್ಬಿಟ್ಟಿವಿ.
ಈಗ ಲಕ್ಷಾಂತರ ಜನ ಎಳಿತಾ ಇರ್ತೈತಿ,
ಸ್ಟೇರಿಂಗು ಸ್ಟೇರಿಂಗು
ಹಾಂ,
ಜನಗಳು ಒಬ್ರಿಬ್ರು ಮಾತು ಕೇಳಲ್ಲ. ಆ ಟೈಮ್ನ ನೀವು ಅದನ್ನ ಹೆಂಗೆ ಬ್ಯಾಲೆನ್ಸ್ ಮಾಡ್ತೀರಾ?
ಮಾತಾಡಿ.
ಸ್ಟೇರಿಂಗು ನೋಡ್ರಿ, ಸ್ಟೇರಿಂಗ್ ಬಂದು ಈಗ ಮುಂದ್ಗಡೆ ಹಿಂಗೆ ಹೋಗ್ತಿರ್ತದಲ್ಲ, ಹಿಂದ್ಗಡೆ ಸ್ಟೇರಿಂಗ್ ಇದೆ, ಮುಂದ್ಗಡೆ ಬ್ರೇಕ್ ಇದೆ, ಇಲ್ಲಿ ಮುಂದ್ಗಡೆ ಬ್ರೇಕ್ ಇದೆ.
ಹ್ಞೂ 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 ಹಾಂ ಹಾಂ ರೈಟ್.
ಈಗ ಮುಂಭಾಗಕ್ಕೆ ಹೋಗ್ಬೇಕಾರೆ ಮುಂಭಾಗಕ್ಕೆ ಹೋಗ್ಬೇಕಾರೆ ಸ್ಟೇರಿಂಗ್ ನಮಗೆ ಬಲಗಡೆಗೆ ತೇರ್ ಬೇಕಂದರೆ ಬಲಗಡೆಗೆ ಎಳ್ಕಂದ್ರೆ ಮಾತ್ರ ತೇರು ಬರ್ತೈತಿ.
ಹಾಂ ಹ್ಞೂ ಹ್ಞೂ
ಆವಾಗ ಏನಾಕತ್ತಂದರೆ ಸ್ಟೇರಿಂಗ್ ಹಂಗಿರೋದ್ರಿಂದ ಬಲಕ್ಕೆ ಒತ್ತಬೇಕು ನಾವು, ಎಡಗಡೆ ಬೇಕಂದ್ರೆ ಎಡಗಡೆಗೆ
ಹ್ಞೂ ಹ್ಞೂ
ಎರಡು ಕಡೆ ಹೋಗ್ತೀವಿ.
ಒತ್ತಬೇಕು.
ಕಡೆಗಡೆ ಬರ್ತೀರಿ.
ಹ್ಞೂ,
ಈಗ ನಾವು ಬ್ರೇಕ್ ಒಬ್ರು ಸ್ಟೇರಿಂಗ್ ಒಬ್ರು ನಿಯಂತ್ರಣ ಮಾಡ್ತೀರಿ,
ಬ್ರೇಕ್ ಇಲ್ಲಿರ್ತಾರೆ ರೀ ಅವ್ರು.
ನಿಯಂತ್ರಣ ಮಾಡ್ತೀರಿ. ಅಲ್ಲಿ ಜನಗಳು ಯಾವ ರೀತಿ ಇದು ಮಾಡ್ತಾರೋ ಆ ಸಂದರ್ಭ ನೋಡ್ಕೊಂಡು ನೀವು ಬ್ರೇಕ್ ಇಲ್ಲಿ ಅಪ್ಲೈ ಮಾಡ್ತೀರಿ, ಒಟ್ಟು ಯಾವುದೇ ರೀತಿ ತೊಂದರೆ ಆಗದಂಗೆ.
ಹೌದು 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 ಹೌದು, ಮಾಡಿರಿ.
ಸರಿ,
ನಾಗೇಂದ್ರಪ್ಪ ಮಾತಾಡೋ.
ಮಾತಾಡ್ತೀರಾ
ಏ ಇಲ್ಲ ಇಲ್ಲ,
ಮಾತಾಡು ಮಾತಾಡು ಎರಡು
ಏಣಿಗೆ ತರೋದು ಇವ್ರದ್ದು, ಏಣಿಗೆ ತರೋದು, ಏಣಿಗೆ ತರೋದು, ಏಣಿಗೆ ಒಯ್ಯೋದು ಇವ್ರ ಕೆಲಸ. ಅಲ್ಲಿಗೆ ಬಡ್ಕಂತ ಮಾತಾಡಿ, ಎರಡು ಮಾತಾಡ.
ಮಾತಾಡು ಮಾತಾಡು ಒಂದು ಎರಡು ಮಾತಾಡು.
ಕಟ್ಗೆ ತಂದಾಕಿದ್ದು ಹೇಳು,
ಅದೇನು ಹೇಳು, ಎಲ್ಲ ನಿನ್ನ ಕಟ್ಟಿಗೆ ತಂದಿರೋದೆಲ್ಲ ಹೇಳು.
ಗುದ್ದಾಡ್ತಾರ
ಯಜಮಾನ್ರೆ? ಒಂದು ನಿಮಿಷ ಯಜಮಾನ್ರೆ, ನೀವು ಗುರುಕೊಟ್ರೇಶ್ವರ ರಥೋತ್ಸವ ಟೈಮ್ನಲ್ಲಿ ನೀವು ಯಾವ ಕೆಲಸ ನಿರ್ವಹಿಸ್ತೀರಿ, ನೀವು ಯಾವ ಕೆಲಸ ಜವಾಬ್ದಾರಿನ ವಹಿಸ್ಕೊಂಡಿದ್ದೀರಿ?
ನಾವು ಅಜ್ಜ ಮುತ್ತಜ್ಜರ್ಲಿಂದ ಪ ತಲೆ ತಲಾಂತರ ಮಾಡ್ಕೊಂಬಂದೆಲ್ಲ ನಮ್ಮ ಕರೆ ನಡ್ಸ್ಕೊಡಕತ್ತೀವಿ ರೀ.
ಹ್ಞೂ
ಈಗಾದರೂ ಮೊನ್ನೆ ಎಜ್ಯುಕೇಟಿವ್ ಆಫೀಸರ್ ಇದ್ರಿಗೆ ಹೇಳಿದ್ವಿ ರೀ, ಮೂರು ತಿಂಗಳಿಗೆ ಒಬ್ಬ ಎಜ್ಯುಕೇಟಿವ್ ಆಫೀಸರ್ ಚೇಂಜ್ ಆದ್ರೆ ನಮ್ಮ ಕಷ್ಟ ಸುಖ ಯಾರಿದ್ರಿಗೆ ಹೇಳ್ಕ್ಯಾನ ಅಂತ ನಾವು ಅಂದೀವಿ ರೀ.
ಯಾರಿಗೆ?
ಅಂದಾಗ ಆಯ್ತಪ್ಪ ನಾನು ಇರ್ತೀನಿ, ನೀನು ಈ ನಡ್ಕೊಂಡು ಮೊದಲಿಂದ ಯಾವ ರೀತಿ ಮಾಡ್ಕೊಂಡ್ರೆ ಹಂಗೆ ಕೆಲಸ ಮಾಡ್ಕೊಂಡು ಹೋಗ್ರಿ ಅಂತ ಹೇಳಿದ್ರು ಅವರು.
ಹ್ಞೂ ಹ್ಞೂ
ಹೇಳಿಂದೆ ತಿರ್ಗಾ ಹಳೆ ಕಾಲದ ಬುಕ್ಕ ತೆಗಿಸ್ತಾರೆ ಅವರು.
ಹ್ಞೂ
ಆಯ್ಗಾರುಗಳಿಗೆ ಯಾರ್ಯಾರಿಗೆ ಭೂಮಿ ಕೊಟ್ಟಿರಿ, ಯಾರ್ಯಾರಿಗೆಲ್ಲ ಬುಕ್ಕ ತೆಗ್ರಿ ಅಂತಂದ್ರು ಎಜುಕೇಟ್ ಆಫೀಸರಿಗೆ.
ಹ್ಞೂ ಹ್ಞೂ
ಜೋರು ಮಾತಾಡ.
ಅಂದಾಗ ನಾವು ತೆಗ್ಸಿ ತೋರ್ಸಿ ಸರ್ ಅಂತ.
ಆ ಕಡೆ
ನಮಗೆ ಏನೋ ಒಂದು ರೂಪಾಯಿ ಆದಾಯ ಇಲ್ಲ. ಏಣಿ ತರೋದು, ಏಣಿ ಇಕ್ಕೋದು, ಮತ್ತು ಜಲ್ಲಿ ತರೋದು, ಜಲ್ಲಿ ಇಕ್ಕೋಕರ ಇದು ಮಾಡೋದು ಎಲ್ಲ ಮಾಡಿದ್ವಿ. ಆಮೇಲೆ ಕಳಸ ಬೆಳಗೋದು ಎಲ್ಲ ನಾವು ಮಾಡ್ಕೊಂತ ಹೋಗಿವಿ ಸರ್. ಬಡಿಗೇರ್ಲಿಂದ ಹಿಡಿದು ನಾವೊಂದು ಮಾಡ್ಲಿದ್ರೆ ಬಡಿಗೇರ್ಲಿಂದ ತೇರು ಕಟ್ಟೋರ್ವರೆಗೆ ನಿಂದಿರ್ತಾರಂತ ಹೇಳಿದ್ವಿ.
ಹ್ಞೂ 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 ಮುಖ್ಯವಾದ ಕೆಲಸ ನಿಮ್ದು ಇರುತ್ತೆ ಇಲ್ಲಿ.
ಅಂದಿಂದೆ ಅವಾಗ ಅವ್ರು ಹೇಳಿದ್ರು, ಹಾಂ ಈಗ ನಾನು ಕಟ್ಟಿಗೆ ತರ್ಲಿದ್ರೆ ಇವರೆಲ್ಲರೂ ಸುಮ್ಮನೆ ನಿಂದ್ರಕ್ಕಾಕತ್ರಿ ಇವರು, ನಾನು ಕಟ್ಟಿಗೆ ತರೋರಿಗೆ ಕೆಲಸ ಇಲ್ಲ.
ಅವಾಗ ನಾವು ಗುದ್ದಾಡ್ತೀವಿ ಅವ್ರನ್ನ.
ಹ್ಞೂ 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 ಹೌದೌದು.
ಅವಾಗ ಬಂದು ಇವ್ರು ಗುದ್ದಾಡ್ತಾರೆ. ಇವ್ರು ಗುದ್ದಾಡೋದಕ್ಕಿಂತ ಮುಂಚಾಗ ನಾವು ಯಾವುದು ಕೆಲಸ ನಿಂದ್ರಬಾರ್ದು ಅಜ್ಜಂದು ಅಂತಂದು ನಮ್ಮ ಸೇವೆ ನಾವು ಮಾಡೋದು ಕಲ್ತೀವಿ ರೀ.
ನೀವು ಸ ನೀವು ಎಷ್ಟು ವರ್ಷದಿಂದ ಮಾಡ್ತೀರಿ ಯಜಮಾನ್ರೆ?
ಈಗ ಎಷ್ಟು ವರ್ಷ ಅಂದ್ರೆ ನಾನು
ನೀನು ಮಾಡಕ್ಕೆ ಅಜ್ಜ ಮುತ್ತನ್ ಬಿಟ್ಬಿಡು.
ಅಲ್ಲಪ್ಪ, ನಿಮ್ಮ ಕುಟುಂಬದಲ್ಲಿ ಎಲ್ಲರೂ ಕೂಡ ನಿಮ್ಮ ತಂದೆ ಮುತ್ತಜ್ಜ
ಹೌದೌದು, ನಮ್ಮ ಅಜ್ಜ ನಮ್ಮ ಅಜ್ಜ ನಮ್ಮ ಅಪ್ಪ ನಮ್ಮ ಅಪ್ಪ ಬೋದಿ ನಮ್ಮ ವಂಶ ಪರಂಪರೆ.
ವಂಶ ಪರಂಪರೆ ನಾವು ಮಾಡ್ಕ್ಯಂತ ಬಂದೀವಿ ರೀ. ಮಾಡ್ಕ್ಯಂತ ಬಂದಿಂದೆ ಪ್ರತಿಯೊಬ್ಬ ಆಯ್ಗಾರುಗಳಿಗೆ ಹದಿನೆಂಟು ಸಾವಿರ ಇಪ್ಪತ್ತು ಸಾವಿರ ಹಿಂಗೈತಿ. ನಮ್ಗೆ ಏನೇನಿಲ್ಲ, ಒಂದು ರೂಪಾಯಿ ಆದಾಯ ಇಲ್ಲ. ಆದ್ರೂ ನಾವು ಭಕ್ತಿ ಮಾಡ್ಬೇಕು, ಸೇವೆ ಮಾಡ್ಬೇಕು ಅನ್ನೋ ಉದ್ದೇಶದಿಂದ ನಾವು ಮಾಡ್ಕ್ಯಂತ ಬಂದೀವಿ. ಈಗ ಅವ್ರ ಮನಸ್ಸು ತಿಳಿದು ಕೊಡೋದು ಬಿಡೋದು ಅವ್ರಿಗೆ ಬಿಡೋದು. ಹೋಗಿ ಏನಾರ ಕೇಳಿದ್ನಂದ್ರೆ ನಾವು ಯಜ್ಕೊಂಡ್ರು ಯಜ ಯಜಮಾನ್ರು ಅನ್ನೋದು ವ್ಯಾಲ್ಯೂನೇ ಇಲ್ದಂಗೆ ಅವು ಅಲ್ಲಿ ಅದಾರ.
ಹ್ಮ್ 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 ಹ್ಮ್
ಮೂರು ತಿಂಗಳಿಗೆ ಒಂದಟ್ಟು ಎಜುಕೇಟ್ ಆಫೀಸರ್ ಚೇಂಜ್ ಆಕಾರ. ನಾವು ಯಾರು ಇದ್ರೆ ಹೇಳೋ ಕಷ್ಟ ಸುಖನ ಯಾರು ಗಮನಕ್ಕೆ ಹಾಕ್ಯನದಿಲ್ಲ.
ಅದೇ ಅದೇ
ನಾವು ಅಲ್ಲಿ ಹೋಗಿ ಕೇಳಿ ನಿಂತ್ರೆ ನಾವು ಏನೋ ಲೆಕ್ಕಕ್ಕೆ ಇಲ್ಲ ಅವರಿಗೆ.
ನಿಮಗೆ ಅವ್ರ ಗಣನೆ ತಾಂತ ಇಲ್ಲ.
ಹಾಂ, ಗಮನಕ್ಕೆ ತಾನದಲ್ಲ ರೀ.
ಮಿಣಿ ಹಾಕೋದಾಗಲಿ, ಗೋಡಂಬ್ಯಾಗ ಹಾಕೋದಾಗಲಿ, ಗೋಡಂಬಿಲಿದ್ದು ಇಲ್ಲಿ ತರೋದಾಗಲಿ, ಇಲ್ಲಿ ಎಲ್ಲ ಕೆಲಸ ಮಿಣಿ ಹಾಕೋದು ತೆಗಿಯೋದು ಎಲ್ಲ ಇವ್ರದ.
ಎಲ್ಲ ನಾವು ಅದು ಮಾಡಿದ್ರೆ ಎಲ್ಲ ನಾವು ಮಾಡೋದು.
ಎಣ್ಣೆ ಹೆಚ್ಚೋದು, ಎಣ್ಣೆ ತರೋದು, ಎಣ್ಣೆ ತರೋದು, ಆಮ್ಯಾಗ ತೇರಿಗೆ ಆಗೋ ಕಟ್ಟಿಗೆ ತರೋದು,
ಮತ್ತು ಎಣ್ಣೆ ತರೋದು, ಎಣ್ಣೆ ತರೋದು, ಎಣ್ಣೆ ಇಕ್ಕೋದು ಎಲ್ಲದು ನಮ್ಮದು. ಮತ್ತು ಆ ತೇರು ತೇರು ಎಳ್ದು ತಿರ್ಗ ದಿನ ಸ್ವಾಮಿಯರು ಅಲ್ಲಿ ಮಜಲ್ಸಿ ನಡಿತೈತ್ರಿ. ಅವತ್ತು ಚಾಕ್ರಿ ಮಾಡೋರು ನಾವು ರೀ.
ತಿರುಗಿನ
ತಿರ್ಗ ದಿನ ಎಲ್ಲ ನಾವು ಮಾಡೋದ್ರಿ.
ಪೂರ್ತಿ ಎಲ್ಲ ನೀವೇ ಕೆಲಸ ಮಾಡ್ತೀರಿ. ಅದೇ ನಿಮಗೆ ಪದೇ ಪದೇ ಅಧಿಕಾರಿಗಳು ಚೇಂಜ್ ಆಗೋದ್ರಿಂದ ನಿಮ್ಮ ಸಮಸ್ಯೆಗಳು ಬಗೆಹರಿತಾ ಇಲ್ಲ.
ಹಾಂ, ಯಾರು ಒಬ್ರು ಗಮನಕ್ಕೆ ಹಾಕ್ಯನದಿಲ್ಲ ರೀ. ಮೂರು ತಿಂಗಳಿಗೆ ಒಂದು ಎಜುಕೇಟ್ ಆಫೀಸ್ ಚೇಂಜ್ ಹಾಕ್ರೆ ನಮ್ಮ ಕಷ್ಟ ಯಾರಿದ್ರೆ ಕೇಳನ್ರಿ.
ಹ್ಮ್ ಹ್ಮ್ ಹ್ಮ್
ಅದನ್ನು ಮೊನ್ನೆ ನ್ಯಾಯ ಮಾಡೀವ್ರಿ ನಾವು ಅವ್ರದಾಗ.
ಹ್ಮ್ ಹ್ಮ್
ಅಲ್ರಿ, ಪ್ರತಿಯೊಬ್ಬರಿಗೆ ಇಷ್ಟಿಷ್ಟು ಆದ ಒಬ್ಬೊಬ್ಬ ಆಯ್ಗಾರ್ಗಳಿಗೆ ಇಷ್ಟು ದುಡ್ಡು ಐತಿ, ನಮ್ಗೇನೈತಿ? ಪ್ರತಿಯೊಬ್ಬ ಆಯ್ಗಾರ್ಗಳಿಗೆ ಭೂಮಿ ಕೊಟ್ಟಿರಿ. ನಮಗೆ ಭೂಮಿ ಇಲ್ಲ, ಸ್ವಾಮಿ ಇಲ್ಲ, ನಾವು ಹೆಂಗೆ ಮಾಡೋಣ?
ಹ್ಮ್
ಯಾಕೆ ಇನ್ಕಮ್ ಇಲ್ಲ ಏನು ಸ್ವಾಮಿಗೆ ಅಂತ ಕೇಳಿದ್ವಿ ನಾವು.
ಐತೆ.
ಕೇಳಿದ್ದಕ್ಕೆ ಮೈ ಅವ್ರಿದ್ದು ಎಜುಕೇಟ್ ಆಫೀಸರ್ ಇದ್ದು ನಾನು ನಿಂತಿದ್ದು ಮಾಡಿಕೊಡ್ತೀನಪ್ಪ, ಈ ವರ್ಷ ಮಾಡ್ಕೊಂಡು ಹೋಗ್ರಿ, ಕೆಲಸ ನಿಲ್ಲಿಸ್ಬೇಡ್ರಿ ಅಜ್ಜಂದ. ಇಲ್ರಿ ನಮ್ಮ ಮಾಡ್ತೀವಿ ಬಿಡ್ರಿ ಅಂತ ಅಂತೀವಿ.
ಅಲ್ಲಿ ಮಾಡೋ ಕೆಲಸ ನೀವು ಮಾಡ್ತೀರಿ.
ಹಾಂ, ನಮ್ಮ ಕೆಲಸ ನಾವು ಮಾಡ್ತೀವಿ ರೀ. ಅವ್ರು ಕೊಟ್ಟರು ಮಾಡ್ತೀವಿ, ಕೊಡ್ಲಿದ್ರು ಮಾಡ್ತೀವಿ ರೀ.
ಅವ್ರು ಕೊಟ್ರೆ ಬಿಟ್ರೆ ಕೊಡ್ತಾರೆ ಅಂತಲ್ಲ, ಅವ್ರ ಕಾಯಕ ಅವ್ರು ಮಾಡೇ ಮಾಡ್ತಾರೆ.
ಹಾಂ ಹಾಂ ಮಾಡ್ತೀವಿ ರೀ.
ಏಳ್ಸಣದಲ್ಲ ಏಳ್ಸಣದಲ್ಲ ಅದರಂತೆ.
ಇವತ್ತಿಗೆ ಕೇರಕ್ಕೆ ಬಂದು ಹಿಂಗೆ ಕಟ್ಟಿಗೆ ತಂದಿಲ್ಲಲ್ಲಪ್ಪ ಅಂತ ಇವ್ರು ಕರೆದಿಲ್ಲ ನಾನು
ಕೇಳಿಲ್ರಿ ಅವರೇ.
ಹಾಂ, ಈಗೇನೇನೋ ಚಾ ಏನೂ ಚಾಲ್ ಮಾಡಿಲ್ಲ, ಇಲ್ಲಿ ತೆಗೀರಿ, ಏನೂ ಚಾಲ್ ಮಾಡಿಲ್ಲ.
ನಾವು ಹೇಳಕ್ಕೆ ಮುಂಚೆ ಅವರೇ ತಂದು ಹಾಕ್ಬಿಡ್ತಾರೆ.
ಗುರುವಾರ ಚಾಲ್ ಮಾಡ್ತೀವಿ, ತಂದು ಹಾಕ್ಬಿಟ್ಟಾನ. ಮತ್ತೆ ನನ್ನ ಕೂಗಬಾರ್ದು ಕರಿಬಾರ್ದು ಅನ್ನೋ ಸಾವಿಗೆ
ಮುಂಚಿತವಾಗಿ ಹಾಕಿರಿ.
ಹಾಂ, ಮುಂಚಿತವಾಗಿ
ಹಾಂ ಮುಂಚಿತವಾಗಿ ಹಾಕ್ಯಾನ. ಹ್ಞೂ,
ಅಡ್ವಾನ್ಸ್
ನಾನು ಬಂದು ಸೇರಿ ನಿಂತಿಲ್ಲಿ
ಆಮೇ
ಎಂದು ನಾವು ಇದು ಮಾಡಿಲ್ಲ ಪಾಪ ಅವ್ರು.
ಮುಂಚಿತವಾಗಿ ಹಾಕ್ಯಂತ ಬಂದ್ವಿ.
ಆಮೇಲೆ ಈಗ ತೇರಿನ ಬಟ್ಟಿನ ಆದ್ರೂ ಈಗೇನು ಬಟ್ಟೆ ಹಾಕ್ತೀವಲ್ಲ ತೇರಿನ ಬಟ್ಟಿನ, ಹಿಂದಕ್ಕೆ ಒಂದು ಐದು ವರ್ಷ ದೊಡ್ಡರಮ್ಮಣ್ಣವ್ರು ಕೊಡಿಸಿದ್ರು ಇಲ್ಲಿ ಮಲ್ಲಕ್ನಳ್ಳಿ ಅಂತ. ಮತ್ತು ನಡುವೆ ಎರಡು ವರ್ಷ ಬಿಟ್ಟಿದ್ರು. ಮತ್ತು ಈಗ ನಂತರ ಈ ಮೂರು ವರ್ಷ ಹೊಸ ಬಟ್ಟೆ ರೀ, ಹಳೆ ಬಟ್ಟೆ ಹಾಕಲ್ಲ,
ಪ್ರತಿ ವರ್ಷ ಬಟ್ಟೆ ಚೇಂಜ್ ಮಾಡ್ತೀರಿ, ಅದೇ ಇರುತ್ತೆ.
ಹೊಸ ಬಟ್ಟೆ ಹೌದ್ರಿ,
ಹಳೆ ಬಟ್ಟೆ ಹಾಕಲ್ಲ, ಹೊಸ ಬಟ್ಟೆನ ಹಾಕಲ್ಲ.
ಹೊಸ ಬಟ್ಟೆನ ಹಾಕೋದು. ಹಿಂದಕ್ಕೆ ಐದು ವರ್ಷ ಹಾಕಿದ್ರು,
ಹಳೆ ಬಟ್ಟೆ ಒಂದ್ಸಲ ಹಾಕಿದ್ದು ಒಂದು ಇನ್ನೊಂದು ಹಾಕಲ್ರಿ.
ಹಾಕಲ್ಲ.
ಹಿಂದಕ್ಕೆ ಐದು ವರ್ಷ ಹಾಕಿದ್ರು. ಮತ್ತೆ ಒಂದು ನಂತರ ಒಂದು ಮೂರು ವರ್ಷ ಬಿಟ್ಟಿದ್ರು. ಮತ್ತೆ ಯಾಕೆ ಮತ್ತೆ ಕೊಡಿಸ್ನಪ್ಪ ಇನ್ನೊಂದು ಮೂರು ವರ್ಷ ಅಂತ ದೊಡ್ಡರಮ್ಮಣ್ಣವ್ರು ಇಲ್ಲಿ ಮಲ್ಲಕ್ನಳ್ಳಿ ಅಂತ. ನಂತರ ಅವರು ಈಗ ಎರಡು ವರ್ಷ ಆಗೈತಿ, ಇದು ಒಂದು ವರ್ಷ, ಮೂರನೇ ವರ್ಷ ಹಿಂಗೆ ಮಾಡ್ಕೊಂತಲೇ ಬಂದೀವಿ ಇಷ್ಟು ದಿನ. ಮತ್ತು ಅವಾಗೆಲ್ಲ ಗೋರ್ಮೆಂಟ್ಲಿದ್ದ ಇವು ತಗೊಂತಿದ್ವಿ. ಗೋರ್ಮೆಂಟ್ಲಿದ್ದ ಅಂದಾಗ ನಿಮ್ಮಂಥ ಭಕ್ತರು ಕೊಡ್ತಾವಂದಾಗ ಗೋರ್ಮೆಂಟ್ಲಿದ್ದ ತಗೊಳೋರು, ಗೋರ್ಮೆಂಟ್ಲಿದ್ದ ತಗೊಳೋದು ಎಲ್ಲದು ಚರ್ಚೆ ಮಾಡಿದ್ವಿ.
ಭಕ್ತರು ಭಕ್ತರು ಭಾಳ ಮಂದಿ ಕೊಡ್ತಿದ್ರು.
ಅದಕ್ಕೆ ನಾವು ಏನು ಮಾಡಿದ್ವಿ, ಭಕ್ತರು ಕೊಡ್ತಾರಪ್ಪ ನೀವು ತಗೋಬೇಡ್ರಿ ಅಂದು ಮುಜರಾಯಿ ಇಲಾಖೆಯರಿಗೆ ಅಲ್ಲಿ ಅಂತ ಹಾಕಿದ್ವಿ. ಯಾಕಂದ್ರೆ ಐವತ್ತಾಗೋದು ಒಂದೂವರೆ, ಒಂದೂವರೆ ಆಗೋದು ಮೂರು ಮಾಡಿದರು. ಅದೇನು ಯಾರಿಗೆ ಹೆದರ್ಬೇಕಾಗಿಲ್ಲ, ಹೆದರೋದು ಇಲ್ಲ.
ಭಕ್ತರು ಕೊಡ್ತಾರಂದ್ರೆ ಭಕ್ತರು ಹಾಕ್ತೀವಿ ಬಿಡು, ನೀನು ಯಾಕೆ ದಂಡ ಮಾಡ್ತೀವಿ ಮುಜರಾಯಿ ಇಲಾಖೆದು ಅಂತ ಹೇಳಿದ್ವಿ. ಆಮ್ಯಾಕ ನಮ್ಮದು ಏನು ಚೌಡಮ್ಮ ದೇವಸ್ಥಾನ ಐತಲ್ಲ, ಅದನ್ನು ನಾವು ಇಷ್ಟು ದಿನ ಗೋರ್ಮೆಂಟ್ಗೆ ತಾಂತೀವಿ ಅಂತ ಹೇಳಿ ಇಲ್ಲಿವರೆಗೆ ಆದ್ರೂ ಮಾಡಿದ್ರು, ಉಂಡಿ ಪೆಟ್ಟಿಗೆ ಇಟ್ಟಿದ್ರು. ಬೇಡಪ್ಪ, ಇದು ನಿಮಗೆ ಸಂಬಂಧಪಟ್ಟದ್ದಲ್ಲ, ಇದು ನಮ್ಮದು ಆಗ್ಯಾರ್ದು ಅಂತ ಹೇಳಿ ಇಲ್ಲಿವರೆಗೆ ನಾವು ಇದು ಮಾಡಿದ್ವಿ. ನಮ್ಮ ಓಣಿಯಾದಂಥ ಒಬ್ಬಾತ ಕಣ್ಣಲ್ದತ್ತನ ಮದುವೆ ಮಾಡಿ ಕಸನ ಕಂದು ಜೀವನ ಮಾಡ್ಕೊಂಡು ಹೋಗಪ್ಪ ಅಂದು ನಾವು ಎಲ್ಲರೂ ನಮ್ಮ ಓಣಿಯಿಂದ ಇಷ್ಟಪಟ್ಟು ಹೆಂಡ್ತಿ ಕಡೆಗೆ ಇದು.
ಇಷ್ಟಪಟ್ಟು ಆತು ಕೊಟ್ಟ.
ಈಗ ಅವರು ಎರಡು ಕೈ ನಾಲ್ಕು ಕೈ, ನಾಲ್ಕು ಕೈಗೆ ಎಂಟು ಕೈ, ಎಂಟು ಕೈಗೆ ಒಂಬತ್ತು ಕೈ, ಈಗ ಅವ್ರು ದುಡ್ಕೊಂಡ್ ತಿನ್ನಂಗೆ ಆಗ್ಯಾರ. ಗೋರ್ಮೆಂಟ್ ನೌಕರಿ ಕೊಟ್ಟೈತಿ, ಬೇಕಾದಂಗೆ ಅದಾರ. ಈಗ ನಂತರ ಗೋರ್ಮೆಂಟಿಗೆ ಏನು ಸಾಲದಾಗೈತಪ್ಪ, ಇಲ್ಲಿವರೆಗೆ ಬೆಳ್ಳಿ ಬಾಗಿಲ ಮಾಡಂಗಿಲ್ಲ, ಏನೂ ಮಾಡಂಗಿಲ್ಲ. ನಮ್ಮ ಕೊಟ್ರಪ್ಪಗೆ ಎಷ್ಟು ಆದಾಯ ಬರ್ತೈತೆ ಅಷ್ಟು ನಮ್ಮ ಚೌಡಮ್ಮಗೆ ಬರ್ತೈತಿ. ನಂತರ ಇವರು ಇದನ್ನು ಮಾಡಬಾರ್ದಂದು ಈಗ ಚೌಡಮ್ಮನ ಗುಡಿನ ಮುಜರಾಯಿ ಇಲಾಖೆಗೆ ನಾನು ಒಪ್ಸೋಕೆ ಮನವಿ ಪತ್ರ ಸಲ್ಲಿಸೀನಿ. ಇದನ್ನು ಮುಜರಾಯಿ ಇಲಾಖೆಯವರು ತಗೊಂಡು ತಕ್ಷಣ ಕೊಟ್ರಪ್ಪಂದು ಯಾವುದೇ ಕಾರ್ಯಕ್ರಮ ಇದ್ದರೂ ದುಡ್ಡು ವರ್ಷಕ್ಕೆ ಮೂರು ಸಲ ಉಂಡಿ ಹೊಡ್ಕೊಂಡು ಹೋಗ್ತಾರೆ. ಹೇಳ್ದೆವು ಕೊಟ್ರಪ್ಪನವು ಬಗೆಹರಿಸ್ಬೇಕಂತ ತಮ್ಮ ಮನೇಲಿ ಕಳಕಳಿಯಿಂದ ಕೇಳುತ್ತೇವೆ. ಮಾತಾಡಪ್ಪ, ನೀನೇನಾರು ಮಾತಾಡ್ದೈತ್ಯಾ? ಸರಿ, ಓಕೆ, ಮಾತಾಡ್ತೀನಿ.